ಲಡ್ಡು ಮುತ್ಯ, ಲಡ್ಡು ಮುತ್ಯ ಸಿನಿಮಾ, ಲಡ್ಡು ಮುತ್ಯ. ನಾ ಫಸ್ಟ್ ಸಿನಿಮಾ ಮಾಡಿದ್ದೆ 7 ಕೋಟಿ ಮಾರ್ತಾಂಡ ಭೈರವ, ಕವಿರತ್ನ ಕಾಳಿದಾಸ, ಅಂಜದ ಗಂಡು, ಕೊಲ್ಲೂರು ಮೂಕಾಂಬಿಕಾ. ಈ ಸಿನಿಮಾ ನಿರ್ದೇಶನ ಮಾಡಿದ ರೇಣುಕಾ ಶರ್ಮಾ ಅವ್ರ ಕೈಯಲ್ಲಿ ನಾ ಸಹಾಯಕ ನಿರ್ದೇಶನ ಆಗಿದ್ದು, ಅದು ಕೂಡ ನಮ್ಮ ಸೌಭಾಗ್ಯ. ನೀನು ಲಡ್ಡು ಮುತ್ಯ ಸಿನಿಮಾ ಮಾಡು, ನೀ ಸಕ್ಸಸ್ ಆಗ್ತಿತ್ತು ಅವ್ರು ಯಾವ ಬಾಯಿಂದ. ಆಮೇಲೆ ಉಮೇಶ್ ಪುರಾಣಿಕ್ ಅವ್ರು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಇವತ್ತಿಲ್ಲ ಅವ್ರು. ನೀವು ನಂಬ್ತಿರೋ ಬಿಡ್ತಿರೋ, ಫಸ್ಟ್ ನನಗೆ ಗೆಟಪ್ ಹಾಕಿಟ್ರು. ನಮ್ಮ ತಾಯಿಯವ್ರು ಜೋಕ್ ಮಾಡ್ತಿದ್ರು, ಲಡ್ಡು ಮುತ್ಯ ಎಲ್ಲ ಗಿಡ್ಡು ಮುತ್ತೆ ಹಾಕ್ತೀನಿ ನೋಡು ಅಂತೇಳಿ. ಮಕ್ಕಳಿಂದ ಹಿಡಿದು ಮುದುಕರ ತನಕ ನಮ್ಮ ಲಡ್ಡು ಮುತ್ಯ ಸಿನಿಮಾ ಆಗ್ತದೆ ಅಂತೇಳಿ ಭಾಳಷ್ಟು ಖುಷಿ. ಅದ್ದೂರಿ ಸಕ್ಸಸ್ಸು. ಉತ್ತರ ಕರ್ನಾಟಕದಲ್ಲೇ ಚಿತ್ರೀಕರಣಗೊಂಡು ಉತ್ತರ ಕರ್ನಾಟಕದ 8 ಕೇಂದ್ರಗಳಲ್ಲಿ 50 ದಿನ ಒಟ್ಟು ಲಡ್ಡು ಮುತ್ಯ. ಇದೇನು ಹೇಳಿರಲ್ಲ, ಇದೇ ಸತ್ಯ. ಸಿನಿಮಾ ಮಾಡೋ ಸೌಭಾಗ್ಯ ಸಿಕ್ತು ಹೊರತು ಅವನ ದರ್ಶನ ನಮಗಾಗ್ಲಿಲ್ಲ. ಇದಕ್ಕೆಲ್ಲ ಆಶೀರ್ವಾದ ಆ ಮಹಾಮಹಿಮ ಲಡ್ಡು ಮುತ್ಯ ಅಂತ.
ನಮಸ್ಕಾರ ಕನ್ನಡಿಗರೇ, ಈಗ ನಾವು ಸಂದರ್ಶನ ಮಾಡಕ್ ಬಂದಿರೋದು ಲಡ್ಡು ಮುತ್ಯ ಖ್ಯಾತಿಯ ನಿರ್ದೇಶಕ, ನಟ, ರಂಗಭೂಮಿ ಕಲಾವಿದರಾದಂತ ಡಾಕ್ಟರ್ ಅರವಿಂದ್ ಮುಳಗುಂದ್ ಸರ್ ಅವರು. ನಮಸ್ತೆ ಸರ್.
ನಮಸ್ತೆ
ಸರ್. ಈಗ ನಾವು ಲಡ್ಡು ಮುತ್ಯನ ಬಗ್ಗೆ ತಿಳ್ಕೊಬೇಕಂತ ನಿಮ್ದಾಗ ಬಂದಿದ್ವಿ. ನೀವು ಲಡ್ಡು ಮುತ್ಯ ಸಿನಿಮಾ ಮಾಡಿದ್ರು,
ನಮ್ಗೆ ಅತ್ಯಂತ ಖುಷಿ ವಿಚಾರ. ನನ್ನ ಎಲ್ಲ ಒಂದು ಸಂದರ್ಶನಕ್ಕಿಂತ ಈಗ ಲಡ್ಡು ಮುತ್ಯನ ಬಗ್ಗೆ ಕೇಳ್ತಾ ಇದ್ದಿರಲ್ಲ, ಅದು ನಮಗೆ ಭಾಳ ಖುಷಿ. ಯಾಕಂದ್ರೆ ಆ ಲಡ್ಡು ಮುತ್ಯ ನಂಬಿದವರ ನಿತ್ಯ ಸತ್ಯ ಅಂತ ನಾವು ಹೇಳ್ತೀವಿ, ಟ್ಯಾಗ್ ಲೈನ್. ಹಾಗೆ ಅವ್ರು ನಂಬಿ ನೀವು ಮಾಡ್ತಾ ಇದ್ದೀರಿ, ಖಂಡಿತ ಆ ಲಡ್ಡು ಮುತ್ಯನ ಆಶೀರ್ವಾದ ನಿಮ್ಗಿರಲಿ, ನಿಮ್ಗೆ ಒಳ್ಳೇದಾಗಲಿ. ಹೇಳಿ.
ಈಗ ಲಡ್ಡು ಮುತ್ಯನ ಹೆಸರು ಬಹಳ ಒಂಥರ ಫೇಮಸ್ ಆಗತ್ತೆ. ಅಂದ್ರೆ ಈಗ ಇನ್ನೊಂದು ಯಾವ್ದೋ ಫ್ಯಾನ್ ಒಬ್ರು ತಿರುಗಿಸ್ತಾರ ಅಂತ ನಿಲ್ಲಿಸ್ತಾರ ಅಂತೇಳಿ ಅವ್ರದಾಗೈತಿ. ಆದ್ರ ನಿಜವಾದ ಲಡ್ಡು ಮುತ್ಯ ನಮ್ಮ ಮೈ ಮೇಲೆ ನೀವ್ ಹೇಳ್ಬೇಕಾಗೈತಿ ನಮ್ಗೆ. ಅಂದ್ರೆ ಆ ಸಿನಿಮಾ ಮಾಡಿದವ್ರು ಈ ಲಡ್ಡು ಮುತ್ಯ ಯಾರ ಅಂತ ಯಾರ್ರಿ ಲಡ್ಡು?
ಅಂದ್ರೆ ಈಗ ನಾನು ಕೇಳ್ಪಟ್ಟೆ, ನನಗೂ ಸಾಕಷ್ಟು ದೂರವಾಣಿ ಕರೆಗಳು ಬಂದು ಫ್ಯಾನ್ ತಿರುಗಿಸ್ತಾರ ಮತ್ತು ಇದಾರ, ಬಟ್ ಅವರಲ್ಲಿ ಒಂದೊಂದು ಶಕ್ತಿ ಇರುತ್ತೆ, ಇಲ್ಲ ಅನ್ನೋದಿಲ್ಲ. ಆದರೆ ಅವ್ರು ಲಡ್ಡು ಮುತ್ಯ ಅಂತ ಹೆಸರು ಹೇಳ್ಕೊಂಡದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಯಾಕಂದ್ರೆ ಮೂಲ ಲಡ್ಡು ಮುತ್ಯ ನಮ್ಮ ಬಾಗಲಕೋಟೆ ಭಗವಂತ ಲಡ್ಡು ಮುತ್ಯ. ಇವತ್ತಿಗೂ ಲಡ್ಡು ಮುತ್ಯನ ಮಠ, ಲಡ್ಡು ಮುತ್ಯ ಇದ್ದಾಗಲೇ ಭಕ್ತ ಮಂಡಳಿಯಾಗಿ ಲಡ್ಡು ಮುತ್ಯನ ದೊಡ್ಡ ಮಠ ಇದೆ ಗದ್ದನಕೇರಿ ಕ್ರಾಸಿಗೆ. ವರ್ಷ ನೂಲು ಹುಣ್ಣಿಮೆ ದಿನ ಜಾತ್ರೆ ಆಗುತ್ತೆ, ಲಕ್ಷಾಂತರ ಜನ ಜಾತ್ರೆಗೆ ಸೇರ್ತಾರೆ. ಅಂತ ಒಬ್ಬ ಮಹಾಮಹಿಮ ಲಡ್ಡು ಮುತ್ಯ ಅವನು ಒರಿಜಿನಲ್ ಲಡ್ಡು ಮುತ್ಯ. ಒಂದು ಲಡ್ಡು ಅಂದರೆ ಬಟ್ಟೆನ ಗಂಟು ಮಾಡಿ ಸುತ್ಕೋತಿದ್ದ, ಗೋಣಿ ಚೀಲವನ್ನು ಗಂಟು ಮಾಡಿ ಸುತ್ಕೋತಾ ಇದ್ರಿಂದ ಅವನು ಲಡ್ಡು ಮುತ್ಯ ಅಂತ ಹೆಸರು ಬಂತು. ಅದು ಮುಂದೆ ಹೇಳ್ತೇನೆ ನಿಮಗೆ. ಹಾಗಾಗಿ ಅವನೇ ಒರಿಜಿನಲ್ ಲಡ್ಡು ಮುತ್ಯ. ಅಂಥ ಒಂದು ಪವಾಡ ಪುರುಷ, ಅಂಥ ಒಬ್ಬ ಮಹಾ ಕಲಿಯುಗದ ದೇವರು, ನಡೆದಾಡೋ ದೇವರು, ಅಂಥ ಲಡ್ಡು ಮುತ್ಯನ ಸಿನಿಮಾ ನಾವು ಮಾಡಿದ ನಮ್ಮ ಸೌಭಾಗ್ಯ. ನಾವು ಮಾಡೀವಿ ಸುಳ್ಳು, ಅದು ಅವನೇ ಮಾಡಿಸ್ಕೊಂಡಿದ್ದಾನೆ. ಅದಕ್ಕೆಲ್ಲ ಅವ್ರದ್ದೇ ಪ್ರೇರಣೆ, ಅವ್ರದ್ದೇ ಆಶೀರ್ವಾದ. ಇವತ್ತು ಅರವಿಂದ್ ಮುಳುಗುಂದ್ ಕೂತ್ಕೊಂಡು ಮಾತಾಡ್ತಾ ಇದ್ದಾನಂದರೆ because of Laddu Mutya, ಅವನು ಕೊಟ್ಟ ರೆಕಗ್ನೈಸೇಷನ್.
ಲಡ್ಡು ಮುತ್ಯ ಅವ್ರ ಮೂಲ ಯಾವ್ದು ಸರ್? ಹುಟ್ಟಿದ್ದೆ?
ಲಡ್ಡು ಮುತ್ಯ ನಾವು ಕೇಳಿದಾಗಲೆಲ್ಲ ಶೂಟಿಂಗ್ ಮಾಡಿ ತೆಗ್ಗಿ ಅಂತ ಇದೆಯಲ್ಲ ಬೀಳಗಿ ಹತ್ರ, ತೆಗ್ಗಿಯವರು ಅಂತ ಕೇಳಿನಿ.
ತೆಗ್ಗಿ.
ಆದ್ರೆ ಲಡ್ಡು ಮುತ್ಯ ಅಂತ ಯಾವುದೂ ಹಿನ್ನೆಲೆ ಪಾಪ ಅವರು ಒಂಥರ ವ್ಯಕ್ತಿತ್ವ. ಅವರೆಲ್ಲ ಮಹಾಮಹಿಮರು ಹೆಂಗಿರ್ತಾರಂದ್ರೆ ನಡವಳಿಕೆಯಲ್ಲಿ ಹುಚ್ಚರು ಇರ್ತಾರ ಅವ್ರು. ಹುಚ್ಚನಂತೆ ತಾನಿದ್ದು ಜಗವೆಲ್ಲ ಮೆಚ್ಚಿದ ಸಚ್ಚರಿತ ಸದಾಚಾರಿ ಮಹಾ ಸದಾ ಮೌನಿ ಮಹಾಮಹಿಮ ಲಡ್ಡು ಮುತ್ಯ. ಹುಚ್ಚನಂಗೆ ತಾನಿದ್ದು ಜಗತ್ತ ಎಚ್ಚರಿಸ್ತಾರ ಅವ್ರು. ಆದ್ರೆ ಅವ್ರು ಜನ ಲೋಕದ ಕಣ್ಣಿಗೆ ಹುಚ್ಚರು, ಆದ್ರೆ ಅವ್ರು ಹುಚ್ಚರಲ್ಲ, ಅವ್ರ ದೇವ್ರ. ಸೊ ಹಂಗಿದ್ದು ಲಡ್ಡು ಮುತ್ಯ ಬಾಲಕನಿದ್ದಾಗಿಂದ ನೀವೆಲ್ಲ ಸಿನಿಮಾ ನೋಡಿ ಗೊತ್ತಾಗುತ್ತೆ, ಒಂಥರ ವ್ಯತಿರಿಕ್ತವಾದ ಸ್ವಭಾವ. ಅವನು ಮತ್ತು ಅವನ್ನೆಲ್ಲ ತನಗೆ ಕೊಟ್ಟ ತಿಂಡಿ ತಿನಿಸೆಲ್ಲ ನಾಯಿ ನರಿಗೆ ಹಸದವ್ರಿಗೆ ಹಾಕ್ತಿದ್ದ ಆ ವಯಸ್ಸಿನಲ್ಲೇ. ಅವ್ನು ಬೆಳೀತಾ ಬೆಳೀತಾ ಅದೇ ಇದ್ರಲ್ಲಿ ಬೆಳೆದ, ಜಾಸ್ತಿ ಮಾತಾಡ್ತಿದ್ದಿಲ್ಲ, ಬಹಳ ಕಡಿಮೆ ಮಾತು. ಅವನಿಗೆ ಮಲ್ತಾ ಇರ್ತಾಳೆ, ಯಾಕಂದ್ರೆ ಅವ್ರದ್ದು ಅದನ್ನು ಮೊದಲೇ ತಾಯಿ ಹಡದ ತಾಯಿ ಹೋಗ್ಬಿಟ್ಟಿರ್ತಾಳೆ. ಆ ಮಲತಾಯಿ ಅವನಿಗೆ ಬಹಳಷ್ಟು ಟಾರ್ಚರ್ ಮಾಡೋದ್ರಿಂದ ಅವನು ಮತ್ತಷ್ಟು ವಿಚಿತ್ರವಾಗಿ ವರ್ತನೆ ಆಗುತ್ತೆ. ಪಾಪ ಅವರ ಅಪ್ಪ ನಿಸ್ಸಹಾಯಕ. ಹಾಗೆ ಹೋಗ್ತಾ ಹೋಗ್ತಾ ಅವ್ನು ದೊಡ್ಡವನಾದ್ಮೇಲೆ ಅವ್ನು ಒರಿಜಿನಲ್ ಇದು ಕತೆ ನಾ ಹೇಳೋದು. ಲಡ್ಡು ಮುತ್ಯನ ಮದುವೆ ಮಾಡ್ತಾನೆ. ಮದುವೆ ಮಾಡಿದ ತಕ್ಷಣ ಅವನು ಬಟ್ಟೆ ಹರ್ಕೊಂಡು ಇದೆಲ್ಲ ನೋಡಿ ಹುಚ್ಚ ಅಂತ, ಪಾಪ ಅವ್ರಿಗೇನು ಗೊತ್ತಿಲ್ಲ, ಹುಚ್ಚ ಅಂತೇಳಿ ಅವಾಗಿನ ಕಾಲಕ್ಕೆ, ಈಗ ನೀವು ಡೈವರ್ಸ್ ಅಂತೀರಿ, ಅವ್ ಸೋಡು ಚೀಟಿ ಕೊಟ್ಟು ಬಿಡ್ತಾರೆ. ಅವೆಲ್ಲ ಬಟ್ಟೆ ಹರಿದು ಇದು ಮಾಡ್ದ. ಆದರೆ ಅವ ಬಟ್ಟೆ ಹರಿದದ್ದು, ಬಟ್ಟೆ ಹರಿದು ಹೋಗಿದ್ದು ಏನಂದ್ರೆ ಅರಿಷಡ್ವರ್ಗಗಳನ್ನ ಕಿತ್ತೊಗೆದವ. ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳನ್ನ ತ್ಯಜಿಸಿದ. ಅವಾಗ ಈ ಲಗ್ನ ಕಾನ್ಸೆಪ್ಟ್ ಅದು ಯಾವುದೂ ಇಲ್ಲ ಅವಾಗ. ಹಾಗಾಗಿ ಅವಂಗೊಂದು ಯಾವುದೇ ಒಂದು ಶಕ್ತಿ ಒಂದು ಅವಂಗ ಪ್ರೇರಣೆ ಆಯ್ತು ಗೊತ್ತಿಲ್ಲ. ಅವ ಗೋಣಿ ಚೀಲ ಸುತ್ಕೊಂಡು ಅಡ್ಡಾಡ್ತಾ ಅವ ಯಾರ ಅಂಗಡಿಗೆ ಹೋಗ್ತಾನೋ ಆ ಅಂಗಡಿ ಉದ್ಧಾರ ಆಗ್ಯಾವ. ಯಾವ ಅಂಗಡಿ ಕೈ ಹಾಕಿ ಒಂದು ಪದಾರ್ಥವನ್ನು ತಗೊಂಡು ನಿಮಗೆ ಕೊಟ್ರೆ ನೀವು ಉದ್ಧಾರ, ನಮಗೆ ಕೊಟ್ರೆ ನಾವು ಉದ್ಧಾರ, ಆ ಥರ ಒಂದು. ಅದಕ್ಕಿಂತ ಹೆಚ್ಚಾಗಿ ಅವನು ಒಂದು ಮೇನ್ ಒರಿಜಿನಲ್ ಲಡ್ಡು ತಂದು ಏನಂದ್ರೆ ಅವನು ಹೆರೆಣ್ಣೆ ಹಚ್ಕೋತಿದ್ದ. ನಿಮ್ಗೆ ಹೆರೆಣ್ಣೆ ಅಂತ ಗೊತ್ತಲ್ಲ, ಚಕಡಿ ಹಚ್ತಾರಲ್ಲ, ಆ ಹೆರೆಣ್ಣೆ ಹಚ್ಕೋತಿದ್ದ, ಗಟಾರ್ ನೀರು ಕುಡಿತಿದ್ದ. ಅಂಥವು ಇದ್ರೂ ಕೂಡ ಅವ್ರಿಗೆ ಕಂಡಂಥವ್ರದ್ದು ಈಗ 93ಯಲ್ಲಿ ದೇಹ ಇಟ್ಟಾರ ಅವರು. ಅವ್ರು ನೋಡಿದವ್ರು ಇವತ್ತಿಗೂ ಇದ್ದಾರೆ. ಆ ಸೌಭಾಗ್ಯ ನನಗೆ ಸಿಗಲಿಲ್ಲ. ಸಿನಿಮಾ ಮಾಡೋ ಸೌಭಾಗ್ಯ ಸಿಕ್ತು ಹೊರತು ಅವ್ನ ದರ್ಶನ ನಮಗಾಗಲಿಲ್ಲ. ಅವರೆಲ್ಲ ಭಕ್ತ ಕಮಿಟಿ ಅಧ್ಯಕ್ಷರಿದ್ದಾರೆ, ಷಣ್ಮುಖ ಬಾದ್ಲಿ ಅಂತ, ಇವತ್ತಿಗೂ ಅವರೇ ಅಧ್ಯಕ್ಷರು. ಹಾಗಾಗಿ ಅವರೆಲ್ಲ ಹಂಗಿದ್ದಾಗ ಕೂಡ ಅಲ್ಲಿ ಏನು ಹೇಳ್ತಿದ್ರಂದ್ರೆ, ಸರ ನಾವು ಲಡ್ಡು ಮುತ್ಯನ ಹತ್ರ ಹೋದ್ರೆ ಸುಗಂಧ ವಾಸನೆ ಬರ್ತಿತ್ರಿ. ಅವ ಎಕ್ಕಿ ತಿಂತಿದ್ದ ಹಸಿವೆ ಆದ್ರೆ, ರೊಟ್ಟಿ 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 ಚುಟ್ಟ ಚುಟ್ಟ ಇಷ್ಟೇ. ಆ ರೊಟ್ಟಿ ತಾನೂ ತಿಂತಿದ್ದಿಲ್ಲ, ಮತ್ತು ನಾಯಿ ನರಿಗಳಿಗೆ ಹಸದಂಥವ್ರಿಗೆ ಕೊಡ್ತಿದ್ದ. ಆ ಲಡ್ಡು ಮುತ್ಯಾರ ಕೈಯಂದ ತಿಂದವ್ರು ಭಾಗ್ಯವಾನ್ರು. ಇವತ್ತಿಗೂ ಅವ್ರು ತಂದು ಎರಡು ಹೊಡೆದು ಬಿಟ್ಟಂದ್ರೆ ಅವ್ರು ಉದ್ಧಾರ ಆದವ್ರು ಇವತ್ತಿಗೂ ಇದ್ದಾರೆ. ಅವ್ರನ್ನೆಲ್ಲ ನಾವು ಶೂಟಿಂಗ್ ಬಳಸ್ಕೊಂಡಿವಿ. ಬಳ್ಳಾರಿ ಫ್ಯಾಮ್ಲಿ, ನಾಸಿಯವ್ರ ಫ್ಯಾಮ್ಲಿ, ಬಹಳಷ್ಟು ಅದ್ರ ಬಗ್ಗೆ ಹೇಳಿದ್ರೆ ನಂಗೆ ಇವತ್ತಿಗೂ ನಾ ಎಮೋಷನ್ ಆಗ್ತೀನಿ.
ಸಾರಿ, ಲಡ್ಡು ಮುತ್ಯ ಅಂದರೆ ಅಷ್ಟು ನನಗೆ ಅದು ಇವತ್ತಿಗೂ ಕಂಪ್ಯೂಟರ್ ಯುಗದಲ್ಲಿ ಅಂಥ ಒಬ್ಬ ಮಹಾಮಹಿಮ ದೇವರಿದ್ದಾನ ಇದ್ದ, ಕೇವಲ 20 ವರ್ಷ 30 ವರ್ಷದಿಂದ ಅಂಥ ಒಬ್ಬ ಮಹಾಮಹಿಮ ಇದ್ದ ಅಂದರೆ ಬಹಳ ಆಶ್ಚರ್ಯ. ಹಾಗಾಗಿ ಅವನು ಯಾರ ಅಂಗಡಿಗೆ ಹೋದ್ರು ಅವೆಲ್ಲ ಆಯಿತು. ಅದಕ್ಕಿಂತ ವಿಭಿನ್ನವಾದ ಪವಾಡ ಏನಂದರೆ, ಈ ಉದಾಹರಣೆ ಗುಳೇದಗುಡ್ಡದಿಂದ ಬಾಗಲಕೋಟೆ, ನೀವು ಅಲ್ಲಿಯವರಿಂದ ಗೊತ್ತಿರುತ್ತೆ ನಿಮಗೆ. ಗುಳೇದಗುಡ್ಡದಿಂದ ಬಾಗಲಕೋಟೆ ಬರುವಾಗ ಅವಾಗೆಲ್ಲ ಕಡಿಮೆ ಬಸ್ ಸೌಕರ್ಯ ಅದು, ಇವತ್ತಿಗೇನು ಕಾರು ಬಸ್ಸು ಸಾಕಷ್ಟು ಸೌಕರ್ಯ ಇದೆ. ಅವನು ಹೋಗುವಾಗ ಹೋಗ್ತಿರ್ತಾನೆ, ಹೋಗುವಾಗ ಒಂದು ಕಾರ್ ಕೈ ಮಾಡ್ತಾನೆ. ಅವ್ರಿಗೆ ಯಾರು ಬೇರೆಯವ್ರು, ಅವ್ರಿಗೆ ಗೊತ್ತಿಲ್ಲ. ಇಂಥ ಪಾಪ ಅವ್ರ ಕಣ್ಣಾಗ ಗಲೀಜು ಹುಚ್ಚು ನಂಗೆ ಕಂಡ ಅವ್ನ ಯಾಕೆ ಹತ್ತಿಸ್ಕೋತಾರೆ, ಹತ್ತಿಸ್ಕೊಳ್ಳೋದಿಲ್ಲ. ಮುಂದೆ ಆ ಹೋಗ್ತಾ ಹೋಗ್ತಾ ಅದು ಗುಳೇದಗುಡ್ಡ ಬಾಗಲಕೋಟೆ ಹೋಗುವಾಗ ಬಾಗಲಕೋಟೆ ಇನ್ನೂ 7-8 ಕಿಲೋಮೀಟರ್ ದೂರ ಇದ್ದಾಗ ಅಲ್ಲಿ ಕಾಣ್ತಾನ ಅವನು. ಇದು ಯಾವ ದೇವ್ರು ಅಂತಾರೋ ಏನಂತಾರೆ ಅವನಿಗೆ, ಕೈ ಮಾಡಿದ್ದೆಲ್ಲೇ ಗುಳೇದಗುಡ್ಡದಲ್ಲಿ, ಬಟ್ ಕಂಡಿದ್ದಲ್ಲೇ. ಸೊ ಹಾಗಾಗಿ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತದೆ. ಅಲ್ಲಿ ಬಂದು ಕಾರ್ ಕೆಟ್ಟು ಬಿಡ್ತದೆ. ಅವಾಗ ಅವ್ರು ತಪ್ಪಾತಂತ ಕಾಲು ಬೀಳ್ತಾರೆ, ಅವನ ಮಹಿಮೆ ಗೊತ್ತಾಗುತ್ತೆ. ಇದು ಅವನ ಪವಾಡದಲ್ಲಿ ಇದೊಂದು ಪ್ರಮುಖವಾದ ಪವಾಡ ಇದು.
ಈಗ ಸರ್, ನಿಮ್ಮದು ಮೊದಲನೇ ಸಿನಿಮಾನೇ ಲಡ್ಡು ಮುತ್ಯ, ಮಹಾಮಹಿಮ ಲಡ್ಡು ಮುತ್ಯ.
ಹೌದು.
ಈ ಸಿನಿಮಾ ಮಾಡ್ಬೇಕಂತ ನಿಮ್ಗೆ ಅನಿಸಿದ್ದೆ ಯಾವಾಗ ಸರ್?
ಇದು ಹೇಳಿದ್ನಲ್ಲ, ಇವು ಯಾವ ನಮ್ಮ ಕೈಯಾಗಿಲ್ಲ.
ಒಂದೇ ಆಧ್ಯಾತ್ಮಿಕ ಮೂವಿ ತಗೋತೀವಿ.
ಹೌದು. ಹೌದು ಹೌದು ಹೌದು.
ಈಗ ಯಾವ್ದಾದ್ರು ಒಂದು ಕಲ್ಪನೆ ಅಂತ ಮಾಡ್ಬೋದ್ರಿ. ಅದ್ರ ಒಬ್ಬ ವ್ಯಕ್ತಿದ್ ಮಾಡ್ಬೇಕಾದಾಗ ಅದು ಒಂದೇದನ್ನ ನೀವು ಮಾಡಕತ್ತಿರ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟಿರಿ ಸರ್ ನೀವು.
ಅದು ಅವನ ಪ್ರೇರಣೆ, ನಾವು ಮಾಡಿದ್ವಿ ಅನ್ನೋ ಸುಳ್ಳು. ಇವತ್ತು ಲಡ್ಡು ಮುತ್ಯಾನೇ ಮಾಡ್ಸ್ಕೊಂಡು ಇವೆಲ್ಲ ದೇವ್ರದ್ದೆಲ್ಲ ಹೆಂಗಾಗ್ತಾವಂದ್ರೆ, ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರು ಹೇಳ್ತಿರ್ತಾರೆ, ಅವೆಲ್ಲ ಅವ್ರು ಮಾಡಿಸ್ಕೊಂಡಿದ್ದು. ಅವರೆಲ್ಲ ಪಾತ್ರಗಳನ್ನು ಮಾಡಿದ್ರಲ್ಲ, ಎಲ್ಲ ಪಾತ್ರಗಳನ್ನು ಅವ್ರಿಗೆ ಮಾಡೋಕ್ಕೆ ಸಾಧ್ಯ ಆಯ್ತು. ಯಾಕಂದ್ರೆ ಅವ್ರು ಮಾಡಿಸ್ಕೊಂಡ್ರು. ಆ ಥರ ನಮ್ಮ ಮೊದಲಿಂದ ಒಂದು ಸ್ವಲ್ಪ ನಮ್ಮ ಫ್ಯಾಮ್ಲಿ, ನಮ್ಮ ತಾಯಿಯಿಂದ ನಮ್ಗೆ ಆಧ್ಯಾತ್ಮಿಕ ಬಂದದ್ದು. ಹಾಗಾಗಿ ಮೊದಲಿಂದ ಕಲೆ ಹುಚ್ಚಿತ್ತು. ನಾ ಫಸ್ಟ್ ಸಿನಿಮಾ ಮಾಡಿದ್ದೆ 7 ಕೋಟಿ ಮಾರ್ತಾಂಡ ಭೈರವ, ಶಿವಂದದು, ಮೈಲಾರಲಿಂಗ ದೇವ್ರದ್ದು. ಶಂಕರ್ಲಿಂಗ ಸುಗ್ನಳ್ಳಿ ಅನ್ನೋರು ನನಗೆ ನಾ ಸಹಾಯಕ ನಿರ್ದೇಶನ ಕೆಲಸ ಕೊಟ್ಟು ಒಂದು ಫ್ಯಾಮಿಲಿ ಮೆಂಬರ್ ಥರ ಅವರಲ್ಲಿದ್ದು ಅನೇಕ ಸಿನಿಮಾಗಳು ಮಾಡಿದೆ ಫಸ್ಟ್. ಆ್ಯಂಡ್ ಆಮೇಲೆ ನಾ ಸುಮಾರು ಆಡಿಯೋ ಕ್ಯಾಸೆಟ್ಗಳನ್ನು ಮಾಡೀನಿ. ಫಸ್ಟ್ ಮಾಡಿದ್ದೆ ಸಾಯಿ ಮಹಿಮೆ, ಅದು ಕೂಡ ಆಧ್ಯಾತ್ಮಿಕ ಸಾಯಿ ಮಹಿಮೆ. ಆಮೇಲೆ ಏನು ಪುರಂದರ್ ದಾಸರ ಶ್ರೇಷ್ಠ ಪುರಂದರ್ ದಾಸರು, ಈ ಥರ ಎಲ್ಲ ಆಧ್ಯಾತ್ಮಿಕ ಮಾಡಿದೆ. ಪುನಃ ಮತ್ತೆ ಧಾರಾವಾಹಿ ಅಂತ ಬಂದಾಗ ಈಶ್ವರಲ್ಲ ನೀನೇ ಅಲ್ಲ ಅಂತ ಶರೀಫ್ರದವರು, the great director Renuka Sharma director, Sabarimala Ayyappa, Kaviratna Kalidasa, Anjada Gandu, Kollur Mookambika, ಈ ಸಿನಿಮಾ ನಿರ್ದೇಶನ ಮಾಡಿದ ರೇಣುಕಾ ಶರ್ಮಾ ಅವ್ರ ಕೈಯಲ್ಲಿ ನಾ ಸಹಾಯಕ ನಿರ್ದೇಶನ ಆಗಿದ್ದು, ಅದು ಕೂಡ ನಮ್ಮ ಸೌಭಾಗ್ಯ. ಹಾಗಾಗಿ ಆಧ್ಯಾತ್ಮಿಕ ಟಚ್ ನಮ್ಮ ತಾಯಿಯವ್ರ ಮೊದಲಿಂದ ನಮಗೆಲ್ಲ ರಾಮಾಯಣ ಭಾರತ ಕಥೆ ಎಲ್ಲ ಹೇಳ್ತಿದ್ರು. ಸೊ ನಾ 80, 81ದಲ್ಲಿ ನನ್ನ ಸ್ನೇಹಿತರು ಹೇಳ್ತಿದ್ದು, ನನ್ನ ಸ್ನೇಹಿತ ಒಬ್ರು ಬಾಗಲಕೋಟೆಯವರು, ಇಲ್ಲೋ ಅರವಿಂದ್, ಬಾಗಲಕೋಟೆ ಲಡ್ಡು ಮುತ್ಯ ಭಾಳ ಇದು ಇದ್ದ, ನಾವು ಹಿಂಗೆ ಅವ ಕೈ ಮಾಡಿ ನಿಲ್ಲಿಸ್ಲ ಅಂದ್ರೆ ಕಾರ್ ಕೆಡ್ತದೆ, ಅವ ಯಾರ್ದೋ ಅಂಗಡಿಗೆ ಹೋದ್ರೆ ಅವ್ರು ಉದ್ಧಾರ ಆಗ್ತಾರ, ಈ ಥರ ಎಲ್ಲ ಹೇಳ್ತಿದ್ದ. ಆ ಸಣ್ಣ ಏಜ್ ನಮ್ದು ಇರ್ಬೋದು. ಮುಂದೆ ಈಶ್ವರಲ್ಲ ನೀನೇ ಎಲ್ಲ ಹೇಳಿದ್ನಲ್ಲ, ಶರೀಫರ್ ಧಾರಾವಾಹಿ ಮಾಡುವಾಗ ಗೋಟೂರಿ ಅಂತಿದ್ರು ದೊಡ್ಡ ಸಾಹಿತಿಗಳು, ನೀವು ಕೇಳಿರ್ಲು ಗೊತ್ತಿಲ್ಲ. ಇವತ್ತು ಇದು ಹಾಡು ಕೇಳಿರಿ, ರಾ ರಾ ಆಪ್ತಮಿತ್ರ ವಿಷ್ಣುವರ್ಧನ್ ಅವ್ರದ್ದು, ಆ ರಾ ರಾ ಹಾಡು ಬರ್ದವರು. ಆಮೇಲೆ ಇನ್ನೊಂದು ಆಧ್ಯಾತ್ಮಿಕ ಯಾವ್ದು ಜಯ ಜನಾರ್ದನ ಅದನ್ನ ಬರ್ದವ್ರು ಗೋಟೂರಿ ಅಂತ ದೊಡ್ಡ ಸಾಹಿತಿಗಳು. ಸುಮಾರು 8-10 ಸಾವಿರ ಹಾಡುಗಳನ್ನ ಬರ್ದಿರ್ಬೋದು. ದೊಡ್ಡ ದಿಗ್ಗಜರು ಅವರು. ಅವ್ರನ್ನ ನಾನು ಅವ್ರ ಪ್ರೀತಿ ಶಿಷ್ಯ ಆಗ್ಬಿಟ್ಟೆ. ಅವರು ಅವರೇ ಅದಕ್ಕೆ ಸಾಹಿತ್ಯ ಮತ್ತು ಪಾತ್ರ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು, ಇಲ್ಲ ಅರವಿಂದ್, ನಂದೆಲ್ಲ ಚಟುವಟಿಕೆ ಆಕ್ಟಿವ್ ಆಗಿ ಓಡಾಡೋದು ನೋಡಿ ನೀನು ಲಡ್ಡು ಮುತ್ಯ ಸಿನಿಮಾ ಮಾಡು, ನೀ ಸಕ್ಸಸ್ ಆಗ್ತಿತ್ತು. ಅವ್ರು ಯಾವ ಬಾಯಿಂದ ಅಂದ್ರೂ ಗೊತ್ತಿಲ್ಲ, ನಾ ಇನ್ನೂ ಅವ್ರ ಸಹಾಯಕ ನಿರ್ದೇಶಕ ಅಂತೂ ಇಲ್ಲ, ನೀ ಲಡ್ಡು ಮುತ್ಯ ಮಾಡಿ ನಿನಗೆ ಒಳ್ಳೆ ನೋಡು ಹೆಸರಾಗುತ್ತೆ. ಆತ್ರಿ ಗುರುಗಳೇ, ನಾ ಗೊತ್ತಿಲ್ಲ ನಂಗೆ ಅಂದ ತಕ್ಷಣ ಏನಾಯ್ತು, ಮುಂದೆ ಈ ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲ ಜರ್ನಿ ಮುಗಿಸಿದ ತಕ್ಷಣ ನಾನು ಒಂದು ನಮ್ಮ ಸ್ನೇಹಿತರು ಕೆ ಮಹಾಂತೇಶ್ ಅಂಥೇಳಿ, ಅವರು ಕ್ಲಾಸ್ 1 ಕಾಂಟ್ರಾಕ್ಟರ್ ಸಿಂಧನೂರು ಅವರು ನನಗೆ ಒಟ್ಟು ನಂದೆಲ್ಲ ಒಂದು ಇದು ಮಾಡಿ ಏನಾರು ಲೈಫ್ ಸೆಟ್ಲ್ ಮಾಡ್ಬೇಕು, ನಿಂಗೆ ಏನು ಮಾಡ್ಬೇಕಂತ ಮಾಡಿ, ನಂಗೆ ಸಿನಿಮಾ ಬಿಟ್ಟು ಬೇರೆ ಉದ್ಯೋಗ ಗೊತ್ತಿಲ್ಲ. ಸೊ ಅವ್ರು ಏನಂದ್ರು, ಅವ್ರು ಗುಳೇದಗುಡ್ಡದಲ್ಲಿ 110 KV station ಮಾಡ್ತಾರೆ, ಕ್ಲಾಸ್ 1 ಕಾಂಟ್ರಾಕ್ಟರ್ ಅವರು ಮತ್ತು ಶಂಕರ್ರಾವ್ ಕುಲಕರ್ಣಿ ಅಂತ ಅವರು ಅಗದಿ ಅತ್ಯಂತ ಆಪ್ತ ಸ್ನೇಹಿತರು. ಅವರಲ್ಲಿ ನಾನು ಒಬ್ಬ. ಭಾಳ ಅವರು ನನ್ನ ಭಾಳಷ್ಟು ಹಚ್ಕೊಂಡು ಇಬ್ಬರು ಏನಾರು ಮಾಡ್ಬೇಕಂದಾಗ ನನ್ನ ಇನ್ನೊಬ್ಬ ಇದೊಂದು ಹೆಂಗೆ ಟೀಮ್ ರೆಡಿ ಆಯ್ತಂದ್ರೆ ಅದು ಹೇಳ್ತೀನಿ ನಿಮಗೆ. ನಾನು ನನ್ನ ಸ್ನೇಹಿತ ಶಂಕರ್ಲಿಂಗ್ ಸುಗ್ನಳ್ಳಿ ಅಂತ ಹೇಳ್ತಾರೆ ನಮ್ಮ ಗುರುಗಳು, ಅವ್ರ ತಮ್ಮ ಶಿವಶರಣ್ ಸುಗ್ನಳ್ಳಿ, ಅವನು ಅತ್ಯುತ್ತಮ ಪ್ರತಿಭಾವಂತ ಛಾಯಾಗ್ರಾಹಕ. ಆಮೇಲೆ ಉಮೇಶ್ ಪುರಾಣಿಕ್, ಅವ್ರು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಇವತ್ತಿಲ್ಲ ಅವರು.
ಇವರ ಸಿನಿಮಾ.
ಹೌದು. ಹೌದೌದು, ಅವರು ಆ ಪಾತ್ರ ಅವ್ರು ಮಾಡಿದ್ದು ಯಾಕೆ, ಅವರೇ ಯಾಕೆ ಮಾಡಿದ್ರು ಅನ್ನೋದನ್ನ ಹೇಳ್ತೀನಿ ನಿಮಗೆ ಮುಂದೆ. ಅವರು ಉಮೇಶ್ ಪುರಾಣಿಕು, ಆಮೇಲೆ ಪ್ರೊಡ್ಯೂಸರ್ ಕೆ ಮಹಾಂತೇಶು, ಶಿವಶರಣ್ ಸುಗ್ನಳ್ಳಿ, ಆಮೇಲೆ ಮತ್ತೆ ಜೊತೆ ಆದವರು ಪ್ರಭು ಗಂಜಾ ಅಂತ, ಅವರು ಪತ್ರಕರ್ತರು, ಕಾಲೇಜ್ ಲೆಕ್ಚರರ್, ಮೊನ್ನೆ ರಿಟೈರ್ಡ್ ಆದರು, ಅತ್ಯಂತ ಅವರು ಆಪ್ತ ಸ್ನೇಹಿತರು ಅವರು. ಆಮೇಲೆ ಮಹೇಶ್ ಮನ್ನಾಪುರ ಅಂತ ಅದಕ್ಕೆ ಸಾಹಿತ್ಯ ಸಂಭಾಷಣೆ ಬರ್ತಾರೆ, ಸಾಹಿತ್ಯ ಮತ್ತು ಸಂಗೀತ ಅಮರಪ್ರಿಯ ಅಂತ, ಅವರು ಲಡ್ಡು ಮುತ್ತನ ಭಕ್ತರು. ಇದೆಲ್ಲ ನಮ್ಮ ಟೀಮ್ ಹೆಂಗೆ ರೆಡಿ ಆಯ್ತಂದ್ರೆ, ನಾವು ಯಾರೂ ಇಲ್ಲಿ ಡೈರೆಕ್ಟ್ರು, ಕ್ಯಾಮ್ರಾಮನ್ನು, ಪ್ರೊಡ್ಯೂಸರು, ರೈಟರು ಇದು ಯಾವುದೂ ಇಲ್ಲ. ನಾವೆಲ್ಲ ಒಂದು ಸುಮಾರು ವರ್ಷ ಸ್ನೇಹಿತರಿಂದ ಏಕವಚನ ಸ್ನೇಹಿತರು ನಾವೆಲ್ಲ. ಭಾಳ ಎಲ್ಲ ಲಡ್ಡು ಮುತ್ಯ ಅಂತ ಹುಟ್ಟು ಹಾಕಿದಾಗ ಕತೆ ಮಾಡ್ಬೇಕು, ಒಳ್ಳೆ ಕತೆ ಮಾಡಿದ್ರು ಉಮೇಶ್ ಪುರಾಣಿಕ್ ಅವರು. ಅದನ್ನು ಒಂದು ಚರಿತ್ರೆ ನೋಡಿ ಅದು ಆಮೇಲೆ ಪರಿಕಲ್ಪನೆನೂ ಬೇಕು. ದೇವ್ರದ್ದು ಏನೋ ಮಾಡಿದಾಗ ನಾವು ಯಾವುದು ಚ್ಯುತಿ ಬರ್ದಂಗೆ ಮಾಡಿದ್ಲು ಭಾಳ. ಹಿಂಗಾಗಿ ಲಡ್ಡು ಮುತ್ಯನ ಒಪ್ಕೊಂಡು ಜನರಿಗೆ ಕೇಳಿದ್ರು, ಅವನೇ ಒಪ್ಕೊಂಡು ಅದು ಅದ್ಧೂರಿ ಸಕ್ಸಸ್ಸು. ಉತ್ತರ ಕರ್ನಾಟಕ ಭಾಷೆ, ಉತ್ತರ ಕರ್ನಾಟಕ ಕಲಾವಿದರು, ಉತ್ತರ ಕರ್ನಾಟಕ ತಂತ್ರಜ್ಞರು, ಉತ್ತರ ಕರ್ನಾಟಕದಲ್ಲೇ ಚಿತ್ರೀಕರಣಗೊಂಡು ಉತ್ತರ ಕರ್ನಾಟಕದ 8 ಕೇಂದ್ರಗಳಲ್ಲಿ 50 ದಿನ ಹೊರತು ಲಡ್ಡು ಮುತ್ಯ. ಇದಕ್ಕೆಲ್ಲ ಆಶೀರ್ವಾದ ಆ ಮಹಾಮಹಿಮ ಲಡ್ಡು ಮುತ್ಯ ಅಂದೆ. ಸೊ ಇದು ಈ ಥರ ಒಂದು ಶುರು ಮಾಡಿದ್ವಿ. ಶುರುಘಟ್ಟ ಹೇಳ್ತೇವೆ, ಹೇಳಿ.
ಅದೇ.
ಇದ್ರದ ಸಿನಿಮಾ ಕಾಸ್ಟಿಂಗ್, ಈಗ ಎಲ್ಲ ಕಲಾವಿದರು ನೀವು ಆಯ್ಕೆ ಮಾಡ್ಬೇಕು.
ಹೌದು.
ಈ ಪಾತ್ರಕ್ಕೆ ಇವ್ರು ಬೇಕಂತ. ಅವಾಗ ನೀವು ಈಗ ಉಮೇಶ್ ಪುರಾಣಿಕ್ ಅವ್ರು ನೀವು ಲಡ್ಡು ಮುತ್ಯ ಪಾತ್ರಕ್ಕೆ ನೀವು ಆಯ್ಕೆ ಮಾಡ್ತೀರಿ.
ಹೌದು.
ಮತ್ತ ಅಬ್ಜಿ ಸರ್ ಸಿನಿಮಾದಲ್ಲಿ ತಗೋತೀರಿ, ರೇಖಾದಾಸ್ ಸರ್ ತಗೋತೀರಿ, ಬ್ಯಾಂಕ್ ಜನಾರ್ದನ್ ತಗೋತೀರಿ, BK Shankar ತಗೋತೀರಿ.
BK Shankar ಅವರು,
ಈಗ ನೀವು ಲಡ್ಡು ಮುತ್ಯಾನ ಪಾತ್ರಕ್ಕೆ ಇವರೇ ಬೇಕಂತ ನಿಮ್ಗೆ ಯಾವಾಗ ಅನಿಸ್ತಂದ್ರೆ ಉಮೇಶ್ ಪುರಾಣಿಕ್ ಕರೆಕ್ಟ್ ಹೊಂದತಾರ ಅಂತೇಳಿ. ಯಾಕ ಸಿನಿಮಾ ನೋಡಿದ್ರೆ ನನಗೂ ಅನ್ಸೈತ್ರಿ.
ಹೌದಲ್ಲ,
ನನಗೆ ಸೀರಿಯಸ್ ಆಗಿ ಲಡ್ಡು ಮುತ್ಯ ನೋಡಿದಾಗ ಅನಿಸುತ್ತೆ. ಅಂದ್ರೆ ಹಿಂಗ್ ಲಡ್ಡು ಮುತ್ಯ ಅಂತ ನೆನ್ಸ್ಕೊಂಡ್ರೆ ನಾವ್ ಅವ್ರು ನೋಡ್ಲಿಲ್ಲ, ಇವ್ರು ನೋಡಿದ ಅಂದ್ರೆ ಆ ಪಾತ್ರ ಕರೆಕ್ಟ್ ಅಂದ್ರೆ ಅಲ್ಲ, ಆ ಪಾತ್ರಕ್ಕಿಂತ ಅವರೇ ಜೀವಿಸ ಅನ್ಸ್ಬಿಡುತ್ತೆ.
ಹೌದು, ಅದು ಸತ್ಯ. ಇದೇನ್ ಹೇಳಿರಲ್ಲ, ಇದೇ ಸತ್ಯ. ಅವ್ರ ಕಲಾವಿದ್ರಲ್ಲ, ಮುತ್ಯಾನೇ ಅವರಲ್ಲಿ ಆವಾಹನೆ ಆಗಿದ್ದಾರೆ. ಇದನ್ನು ಹೇಳ್ತೀನಿ.
ಅವ್ರ ಕಲಾವಿದರಲ್ಲ ಅಂದ್ರಿ ನೀವು. ಅವ್ರ ಕಲಾವಿದರಲ್ಲ ಅಲ್ಲಿ ಅದ್ರೊಳಗೆ ಬಂದು ಅವ್ರು ನಟನೆ ಮಾಡ್ಯಾರ,
ಹೌದು, ಅದು ಅವ್ರ ಭಾಗ್ಯ. ಅದೇ ಹೇಳಿದ್ನಲ್ಲ, ಅದು ಲಡ್ಡು ಮುತ್ಯಾನೇ ಆವಾಹನೆ ಆಗಿದ್ದು ಅದು ಹೇಳ್ತೀನಿ. ಅದನ್ನೇ ವಿಷ್ಣು ಸರ್ ಹತ್ರದಾಗ ಹೇಳ್ತೀನಿ. ಇದೇನಾಯ್ತು, ಲಡ್ಡು ಮುತ್ಯ ಮಾಡ್ಬೇಕಂತ ಇದು ಮಾಡಿದಾಗ ಸ್ಕ್ರಿಪ್ಟ್ ಮಾಡಿದ್. ಬಟ್ ಇವತ್ತು ಬಸವಣ್ಣನಾಗಲಿ, ರಾಘವೇಂದ್ರ ಸ್ವಾಮಿಗಳಾಗಲಿ, ರಾಮ, ಹನುಮಂತ, ಕೃಷ್ಣ ಇವ್ರನ್ನ ಯಾರೂ ನೋಡಿಲ್ಲ. ಆ ಚಿತ್ರಗಳನ್ನ ಅವ್ರ ಶಿವನ ಪಾತ್ರ ಯಾರೋ ಮಾಡ್ಬೋದಲ್ಲ ಆ ಗೆಟಪ್ ಹಾಕಿ. ಆದರೆ ಲಡ್ಡು ಮುತ್ಯ ನಿನ್ನೆ ಮೊನ್ನೆ ನಾವು ನೋಡ್ದವ್ರು ಇವತ್ತಿಗೂ ಎಲ್ಲರೂ ಇದ್ದಾರೆ ಅಂದರೆ ವಿಚಾರ ಮಾಡ್ತಾರೆ, ಲಡ್ಡು ಮುತ್ಯ ಹಿಂಗಿದ್ದಿದ್ದಿಲ್ಲ, ಹಿಂಗಿದ್ದ. ಸೊ ಹಂಗಾರೆ ಯಾರು ಮಾಡ್ತಾರೆ ಲಡ್ಡು ಮುತ್ಯ? ಈ ಚರ್ಚೆ ನಾವು ಮೀಟಿಂಗ್ ಮಾಡ್ತಿದ್ವಿ ಡೈಲಿ. ನಾನು, ನಮ್ಮ ಶಿವಶರಣ ಸುಗ್ನಳ್ಳಿ, ಕೆ ಮಹಾಂತೇಶ್ ಪ್ರೊಡ್ಯೂಸರು, ಅದೇ ಪಾತ್ರ ಲಡ್ಡು ಮುತ್ಯ ಪಾತ್ರಧಾರಿ ಉಮೇಶ್ ಪುರಾಣಿಕ್. ಡೈಲಿ ಚರ್ಚೆ, ಏನು ಮಾಡಬೇಕು, ಯಾರು ಮಾಡಬೇಕು ಇದು ಅಂದ ತಕ್ಷಣ ಸುಮ್ಮ ಟೆಲಿಫಿಲ್ಮ್ ಮಾಡಿದ್ರೆ ಹೆಂಗೆ ಫಸ್ಟ್ ವಿಚಾರ ಬಂತು. ಅದು ಒಂದು ಪವಾಡ, ಫಸ್ಟ್ ಪವಾಡ ಟೆಲಿಫಿಲ್ಮ್. ಸಿನಿಮಾ ಮಾಡೋಕೆ ಮಿನಿಮಮ್ ಅಂತೂ ಬೇಕು ದುಡ್ಡು. ಸೊ ಇದು ಏನಾಗುತ್ತೋ ಏನೋ ಇವತ್ತಿನ ಮಟ್ಟಿಗೆ ಅಂತ ಅವ್ರು ನಡೀತಾವೋ ಇಲ್ಲೋ ಅನ್ನೋದೊಂದು ಇರ್ತಲ್ಲ. ಟೆಲಿಫಿಲ್ಮ್ ಮಾಡಿದಾಗ ಅವ ಅಂದ, ಮುತ್ಯ ಮಕ್ಕಳ ನಾ ಟೆಲಿಫಿಲ್ಮ್ಗೆಲ್ಲ ಸಿನಿಮಾನಾಗಿದ್ದೇನೆ ಅಂತೇಳಿ ಸಿನಿಮಾ ಮಾಡಿಸಿದ. ಅದೊಂದು ಪವಾಡ ಹೇಳ್ತೀನಿ. ಆಮೇಲೆ ಏನಾಯಿತು, ಲಡ್ಡು ಮುತ್ಯಾನ ಯಾರು ಮಾಡಬೇಕು, ನೀವು ನಂಬ್ತಿರೋ ಬಿಡ್ತಿರೋ, ಫಸ್ಟ್ ನನಗೆ ಗೆಟಪ್ ಹಾಕಿಬಿಟ್ರು. ನಾನು ಕೂಡ ರಂಗಭೂಮಿ ಕಲಾವಿದರಿಂದ ನನಗೆ ಪಾತ್ರ ಮಾಡೋದು ಅಸಾಧ್ಯ ಇದ್ದಿದ್ದಿಲ್ಲ. ಆ ಗೆಟಪ್ ಹಾಕಿದಾಗ ಇವತ್ತಿಗೂ ನಂಗೆ ರೋಮಾಂಚನ ಆಗುತ್ತೆ. ಅದು ಆ ಗೋಣಿ ಚೀಲ, ಗೋಣಿ ತಟ್ಟನ್ನು ನನಗೆ ಹಾಕಿದಾಗ, ಹಂಗೆ ಅದೆಲ್ಲ ಹೆರಂಡೆ ಹಚ್ಚಿದಾಗ ನಾ ಆಗಿದ್ದೇ ಅಲ್ಲ, ಅದೇನೋ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಟೆಂಪೋದಲ್ಲಿ ಹೋಗ್ತಾ ಇದ್ದವರೆಲ್ಲ ನಮಸ್ಕಾರ ಮಾಡೋಕೆ ಶುರು ಮಾಡಿಬಿಟ್ರು. ನಮ್ಮ ಶಿವಶರಣ ಸುಗ್ನಳ್ಳಿ ನಾನು ಆಪ್ತ ಸ್ನೇಹಿತರು, ನಾವೆಲ್ಲ ಎಲ್ಲ ರೀತಿಯಿಂದ ಒಂದೇ ಫ್ಯಾಮ್ಲಿ ಅವ್ರದ್ದು. ಅವ ನೋಡಿ ಬೇಜಾರು ಮಾಡ್ಕೊಂಡ್ಬಿಟ್ಟ, ಅರವಿಂದ್ ಹಿಂಗೆಂಗು ಅವ್ರು, ಯಾಕಂದ್ರೆ ನಾವು ಸ್ಟ್ರಗಲ್ ಮಾಡೋಕೆ ಹೋದವ್ರು, ಇಂಥ ಗೆಟಪ್ಪ ಅವ್ನು ನೋಡಿ ಕೆಟ್ಟ ಬೇಜಾರು ಮಾಡ್ಕೊಂಡ್ಬಿಟ್ಟ ಅವನು. ಅಂದ ತಕ್ಷಣ ಎಲ್ಲ ಆಯಿತು. ಹೆಂಗೆ ಆಮೇಲೆ ನನಗೆ ಅನ್ನಿಸ್ತು, ಹೆಂಗೆ ಇಲ್ಲ ಹೈಟ್ ಕಡಿಮೆ ಆಗುತ್ತೆ. ನಮ್ಮ ತಾಯಿಯವ್ರು ಜೋಕ್ ಮಾಡ್ತಿದ್ರು, ಲಡ್ಡು ಮುತ್ತೆ ಅಲ್ಲ ಗಿಡ್ಡು ಮುತ್ತೆ ಆಗ್ತೀನಿ ನೋಡಂತೇಳಿ. ಆದರೆ ಅದು ಯೋಗ ಬೇಕಲ್ಲ, ಅದು ಮಾಡೋದು ಆಗಲಿಲ್ಲ. ನೆಕ್ಸ್ಟು ಬಂದು ನಾವು ಯಾರಿಗೆ ಹೋದ್ವಿ, ಹೇಮಂತ್ ಕುಮಾರ್ ಅವ್ರು ಲಂಬಾಣಿ ಪಿಕ್ಚರ್ ಡೈರೆಕ್ಟ್ರು, ಹೀರೋ, ಪ್ರೊಡ್ಯೂಸರ್ ಪಾಪ, ಅವ್ರನ್ನೂ ಕರೆಸಿದ್ವಿ, ಅವ್ರನ್ನೂ ಮಾಡ್ಕೊಂತ ಮಾಡಿದ್ವಿ, ಆಗಲಿಲ್ಲ. ಯಾಕಂದ್ರೆ ಹೋಲಿಕೆ. ಆಮೇಲೆ ಶಂಭು ಕೋರಿ ಅಂತ ನನ್ನ ಆಪ್ತ ಸ್ನೇಹಿತ, ಸಾಕಷ್ಟು ನಮಗೆ ಸಹಾಯ ಸಹಕಾರವನ್ನು ಮಾಡಿದವು, ಒಳ್ಳೆ ಕಲಾವಿದ ಶಂಭು ಕೋರಿ.
ಒಂದು ರಂಗಭೂಮಿ ಕಲಾವಿದರು ಅವರು ಕೂಡ. ಅವರು ಜೈಶಾಲಿ ಅಂತ ಒಂದು ಟೆಲಿಫಿಲ್ಮ್ ಮಾಡಿದಾಗ ಅದು ಪ್ರಮುಖ ಪಾತ್ರ ಮಾಡಿದ್ರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಭಾಳ ಇಲ್ಲ ಲಡ್ಡು ಮುತ್ಯನ ಭಕ್ತ, ನಂಗೆ ಭಾಳ ಇದು ಐತಿ ಲಡ್ಡು ಮುತ್ಯ. ಅವ್ರಂಗೆ ಕೂತ್ ತೋರಿಸಿದ್ರು ನಮ್ಮ ಪ್ರೊಡ್ಯೂಸರ್ಗೆ ನನಗೆ ಬೆಂಗಳೂರು ಕಾನಿಷ್ಕ ಹೋಟೆಲ್ನಲ್ಲಿ. ಇವತ್ತಿಗೆ ದೊಡ್ಡ ಪೋಸ್ಟ್ನಲ್ಲಿದ್ದಾರೆ ಅವರು, ಭಾಳ ಆಪ್ತ ಸ್ನೇಹಿತರು ಶಂಭು ಕುರಿ ಅಂದರೆ. ಅಂದ ತಕ್ಷಣ ಬಟ್ ನನಗೆ ಈಗ ಬರೋ ಸ್ಟೇಜ್ ಇಲ್ಲ, ಲೀವ್ ಇಲ್ಲ, ಅವರೆಲ್ಲ ಫಾರಿನ್ ಗಿರಿನ ಎಲ್ಲ ಕೆಲಸ ಇರ್ತಾವೆ ಪಾಪ, ಅವ್ರು ಆಗಲಿಲ್ಲ. ಆಮೇಲೆ ಜಗ್ಗು ಜಾದೂಗಾರ ಅಂತ ಒಬ್ರಿದ್ರು, ಅವ್ರು ಫೋನ್ ಮಾಡಿದೆ, ಅವರು ಸೀರಿಯಲ್ ಆರ್ಟಿಸ್ಟ್, ಅವರು ತೀರ್ವದ್ರು ಪಾಪ. ಅಂದ ತಕ್ಷಣ ಏ ಗುರುವೇ ಭಾಳ ಖುಷಿ, ಇದಕ್ಕಿಂತ ಏನು ಅಂಥ ಒಬ್ಬ ಮಹಾಪುರುಷನ ಪಾತ್ರ ನಾವು ಬಿಡ್ತೇವ ಅಂತ. ಆಮೇಲೆ ಕಲ್ಪನೆ ಮಾಡ್ಕೊಂಡ್ವಿ, ಅವ್ರನ್ನೇನೋ ಹೋಲಿಕೆ ಕಲ್ಪನೆ ಮಾಡ್ಕೊಂಡು ಸರಿ ಹೋಗಲಿಲ್ಲ. ಏನು ಮಾಡಬೇಕು ಅಂದಾಗ ಸರಿ ಮಠಕ್ಕರ ಹೋಗಿ ಬರೋಣ ಅಂಥೇಳಿ ನಾನು ನಮ್ಮ ಪ್ರೊಡ್ಯೂಸರು ಹೋದ್ವಿ, ಲಡ್ಡು ಮುತ್ಯಾನ ಮಠಕ್ಕೆ ಹೋದ್ವಿ. ಎಲ್ಲ ಕಾಯಿ ಕರ್ಸಕ್ರಿ ಮಾಡಿಸಿ ಅವನದು ಮೂರ್ತಿ ಅದ, ಮುತ್ಯಾನ ಮೂರ್ತಿ ಹಂಗೆ ಕೂತದ ಮೂರ್ತಿ ಅದ ಅನ್ನೋ ಒಂದು ಕ್ಷಣ ನೋಡಿ ನಮ್ಮ ಪ್ರೊಡ್ಯೂಸರ್ ಅವರು ಭಾಳ ಭಾಳ ಇಂಟೆಲಿಜೆಂಟ್ ನಮ್ಮ ಪ್ರೊಡ್ಯೂಸರ್. ಯಾಕಂದ್ರೆ ಒಂದು ಸಿನಿಮಾ ಮಾಡ್ತಿರ್ತಾರಂದ್ರೆ ಅದು ಕಲ್ಪನೆ ಬೇಕು, ನಿರ್ಮಾಪಕನಿಗೆ ಆ ಕಲ್ಪನೆ ಇರಲೇಬೇಕಾಯ್ತು. ನನ್ನ ಕಥೆಯೊಳಗೆ ಎಲ್ಲದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಅರವಿಂದ ಲಡ್ಡು ಮುತ್ಯಾನ ಪಾತ್ರ ನಮ್ಮ ಉಮೇಶ್ಗೆ ಮಾಡಿಸಿದ್ ಹೆಂಗೆ? ನಾನು ನಕ್ಕು ಬಿಟ್ಟೆ. ಏನು ಯಾಕಂದ್ರೆ ಅವ್ನು ಕಲಾವಿದ ಅಲ್ಲ, ಯಾಕಂದ್ರೆ ನಾವು ಅವ್ರನ್ನ ಯಾವತ್ತೂ ಕಲಾವಿದ ಅಂತ ಕನ್ಸಿಡರೇ ಮಾಡಲ್ಲ. ಒಳ್ಳೆ ಡೈಲಾಗ್ ರೈಟರ್, ಒಳ್ಳೆ ಕತೆಗಾರ. ಏ ಇಲ್ಲ ನೋಡು, ಆ ಕಲ್ಪನೆ ಮಾಡ್ಕೋ, ಒಬ್ಬ ಡೈರೆಕ್ಟರ್ ಆಗಿ ಕಲ್ಪನೆ ಮಾಡ್ಕೋ. ನೋಡಿದೆ ನಮ್ಮ ಶಿವಶರಣ ಸುಗ್ನಳ್ಳಿ ಫೋನ್ ಹಚ್ಚಿದ್ದೆ ನಾನು, ಎಲ್ಲೋ ಹಿಂಗೆ ಅನ್ನತ್ತಾ ಇದ್ದಾರ ಲಡ್ಡು ಮುತ್ಯಾನ ಪಾತ್ರ. ಅವನು ನಕ್ಬಿಟ್ಟ, ಏ ಅರವಿಂದ ಉಮೇಶ್ ಅಣ್ಣ ಅದು ಹೆಂಗೆ ಸಾಧ್ಯ ಆಗ್ತಾನೆ? ಇಲ್ಲ, ಅವ್ನು ಸ್ವಲ್ಪ ಕಲ್ಪನೆ ಮಾಡ್ಕೊಂಡು ಹಿಂಗೆ ಹೇಳ್ತಾ ಇದ್ದಾರೆ, ಅಂತಿಮ ನಿರ್ಧಾರ ಪ್ರೊಡ್ಯೂಸರ್ದ, ವಿಚಾರ ಮಾಡೋಣ ಅಂದ ತಕ್ಷಣ ನಾವೇನು ಸ್ಕ್ರೀನ್ ಟೆಸ್ಟ್ ಅಂತ ಮಾಡ್ತೀವಿ, ಆ ಗೆಟಪ್ ಹಾಕ್ಸಿದ್ವಿ. ಆ ಗೆಟಪ್ ಇಷ್ಟರಲ್ಲಿ ಒಂದು 7-8 ಜನ ನಾವು ಸರ್ಚ್ ಮಾಡಿದ್ವಿ, ಆಗಿದ್ದಿಲ್ಲ. ಇವು ಪ್ರಮುಖರಿದ್ದವ್ರದ್ದ ಹೇಳಿದೆ. ಆಮೇಲೆ ಆ ಗೆಟಪ್ ಹಾಕಿದಾಗ ಅವನೇ ಒಂಥರ ಕೂತ್ಬಿಟ್ಟ ಉಮೇಶ್ ಅಣ್ಣನೇ. ಅಂದ್ರೆ ಇಲ್ಲ, ಅದಕ್ಕಿಂತ ಬಿಫೋರ್ ಹಾಕ್ತದ ಅಲ್ಲ ಶಿವಶರಣ ಸುಗ್ನಾಳಿಗೆ ಫೋನ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಉಮೇಶ್ ಅವ್ರಿಗೆ ಫೋನ್ ಮಾಡಿದೆ. ಉಮೇಶ್ ಅಣ್ಣ ಲಡ್ಡು ಮುತ್ಯ ಪಾತ್ರದಾರ ಸಿಕ್ಕ. ಹೌದಾ, ಯಾರು? ನೀ ರಾತ್ರಿ ಪಾರ್ಟಿ ಕೊಡ್ಬೇಕು ನೋಡಂದೆ, ಜೋಕ್ ಮಾಡಿದೆ. ಏ ದೊಡ್ಡ ಜವಾಬ್ದಾರಿ ಹಾಕಿದ್ನಿ ನನಗೆ, ಅವ್ರಿಗೆ ಅರ್ಥ ಆಗ್ಬಿಡ್ತು. ಜವಾಬ್ದಾರಿ ಹಾಕಿದ್ದು ಮೀನ್ಸ್ ನನಗೆ ಬೈತು ಕೊಳ್ಳಿಗೆ ಅಂತೇಳಿ. ಅಂದ ತಕ್ಷಣ ಗೆಟಪ್ ಹಾಕ್ಸಿದ್ವಿ. ಈ ಭೀಮಣ್ಣ ನಿಮ್ಗೆ ಹೇಳ್ತೀವಿ, ಎಷ್ಟು ಜನ ಕಾಲು ಬಿದ್ದು ಹೇಳ್ರಿ. ಇನ್ನು ಫೋಟೋ ತೆಗ್ಸಿದ್ದು ನಾವು, ಫೋಟೋ ಶೂಟಿಂಗ್ ಅಲ್ಲೇ ಮಠದಾಗ. ಏನು ರೀ ಲಡ್ಡು ಮುತ್ಯ ಲಡ್ಡು ಮುತ್ಯ ಅಂತ, ಇನ್ನೂ ಶೂಟಿಂಗೇ ಇಲ್ಲ ನಮ್ದು. ಆಮೇಲೆ ಫೋಟೋ ಶೂಟ್ ಒಂದು ಡಿಸೈನ್ ಮಾಡಿಸ್ಬೇಕಲ್ಲ, ಡಿಸೈನ್ ಮಾಡಿಸಾಯ್ತು, ಎಲ್ಲ ಒಪ್ಕೊಂಡ್ರು ಎಲ್ಲ ಲಡ್ಡು ಮುತ್ಯ ಪಾತ್ರದಾರೆ ಅಂದ ತಕ್ಷಣ ಇನ್ನೇನು ಕ್ಯಾಮ್ರಾ ಗಿಮ್ರಾ ಬುಕ್ ಮಾಡಬೇಕು. ಈ ನಮ್ಮ ಅಭಿಜಿತ್ ಸರ್ ಅವರೆಲ್ಲ ನಮ್ಮ ಅತ್ಯಂತ ಫ್ಯಾಮ್ಲಿ ನನ್ನ ಮೇಲೆ ಭಾಳ ಅವ್ರಿಗೆ ಪ್ರೀತಿ. ಆಮೇಲೆ ಅವ್ರದ್ದು ಅಂಥ ಒಬ್ಬ 100-125 ಪಿಕ್ಚರ್ ಮಾಡಿದವ್ರು ಅಭಿಜಿತ್ ಅವರು. ಅಂಥವ್ರು ಪಾಪ ಒಂದು ಅತಿಥಿ ಪಾತ್ರಕ್ಕೆ ಪ್ರೀತಿಯಿಂದ ಬಂದು ಮಾಡಿದರು. ಅವ್ರ ಕಾಂಬಿನೇಷನ್ನು ನಮೃತ ಅಂಥೇಳಿ ಈಗ ಮಾಡಿದವರು. ಅವರು ಗಂಗೋತ್ರಿ ಸೀರಿಯಲ್ ಫೇಮಸ್ ಅವ್ರದ್ದು. ಅವಾಗ DD 1ದಲ್ಲಿ ಚೆನ್ನಾಗಿ ಮಾಡ್ತಾರೆ ಅವರು. ಸಾಕಷ್ಟು ಪಿಕ್ಚರ್ ಹೀರೋಯಿನ್ ಅವರು. ಅವರು ನನಗೂ ಬಹಳಷ್ಟು ಕ್ಲೋಸ್ ಅವರು. ಪಾಪ ಅವ್ರ ಫ್ಯಾಮ್ಲಿ, ಅವ್ರ ಸಿಸ್ಟ್ರು, ಮದರ್ ಎಲ್ಲ ಅವ್ರಿಗೆ ಮಾಡಿಸಿದ್ವಿ. ಅದಕ್ಕಿಂತ ಬಿಫೋರು ತಾರಾ ಮೇಡಮ್, ತಾರಾ ಮೇಡಮ್ ಅವರು ನಾವು ಮೋರ್ ದೆನ್ ಸಿಸ್ಟರ್ ಅವ್ರು ನನಗೆ. ಭಾಳ ಮೊದಲಿಂದ ನಾ ಸಹಾಯಕ ನಿರ್ದೇಶಕ ಇದ್ದಾಗಿಂದ ಭಾಳ ನಮ್ಮ ಬಗ್ಗೆ ಅಭಿಮಾನ, ನಾವು ಅವ್ರ ಬಗ್ಗೆ ಭಾಳ ಗೌರವ. ಹಾಗಾಗಿ ತಾರಾ ಅವ್ರಿಗೆ ಮಾಡಿಸ್ಬೇಕಂದಾಗ ಬೆಂಗಳೂರಿಗೆ ಹೋಗ್ತೀವಿ ನಾವು, ನಾನು ನನ್ನ ಪ್ರೊಡ್ಯೂಸರ್ ಹೋದ್ವಿ. ಲಡ್ಡು ಮುತ್ಯ ಮೇನ್, ಲಡ್ಡು ಮುತ್ಯ ಫಿಕ್ಸ್ ಅದು ಮುಗೀತು, ಅರ್ಧ ಕೆಲಸ ಆದಂಗೆ. ಅಂದ ತಕ್ಷಣ ಒಬ್ರು ಫೋನ್ ಮಾಡಿ ಕೇಳಿದ್ವಿ, ತಾರಾ ಮೇಡಮ್ ಎಲ್ಲಿದ್ದಾರೆ? ಇಲ್ಲ, ಈ ಬಂಧನ ಶೂಟಿಂಗ್ನಲ್ಲಿದ್ದಾರೆ. ಈ ಬಂಧನ ಯಾರ್ದು? ವಿಷ್ಣು ಸರ್. ನಮ್ಗೆ ತಾರಾ ಮೇಡಮ್ ಇರಲಿ, ವಿಷ್ಣು ಸರ್ ಭೇಟಿ ಆಗ್ತೀನಿ ಅನ್ನೋದು ಅರ್ಧ ದೊಡ್ಡ ಖುಷಿ ಅಲ್ಲ. ಸುಮಾರು ದಿನ ಆಯ್ತು ಅವ್ರು ಭೇಟಿ ಆಗಿದ್ದಿಲ್ಲ. ಅಂದ್ರೆ ನನ್ನ ಅವ್ರು ಭಾಳ ಆಪ್ತರು. ಯಾಕಂದ್ರೆ ನಾನು ಒನ್ ಟೈಮ್ ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಸಿನಿಮಾಗಳನ್ನ ನೋಡೇ ಬೆಳೆದವ್ರು. ಅವರೇ ಅವರೇ ಸ್ಫೂರ್ತಿ. ಹಾಗಾಗಿ ವಿಷ್ಣು ಸರ್ದು ಸ್ವಲ್ಪ ಭಾಳ ಅಷ್ಟು ಒಂದು ಸ್ವಲ್ಪ ಪರಿಚಯ ಇತ್ತು. ಅಂದ ತಕ್ಷಣ ನಾವು ಅಲ್ಲಿ ಸ್ವಾಮಿ ಡ್ರೀಮ್ ಲ್ಯಾಂಡ್ ಅಂಥೇಳಿ ಬೆಂಗಳೂರಿಂದ ಸುಮಾರು 50 ಕಿಲೋಮೀಟ್ರ್ ಅಲ್ಲಿ ತಾರಾ ಮೇಡಮ್ ಅವ್ರು ದೂರ ಇದೆಯಪ್ಪ, ಬರ್ತೀರಾ? ಬನ್ನಿ ಅಂದರು. ಮಾತಾಡಬೇಕು ಅಲ್ಲೇನು ಶೂಟಿಂಗ್ ಹೋದ್ ಹೇಳಿ. ಹೋದ ತಕ್ಷಣ ಹೋದ್ವಿ. ಬಂದು ರಾಜ ಪಾಪ ಚೆನ್ನಾಗಿದೆ ಅದು ಮಾತಾಡಿ. ಮೇಡಮ್, ಹಿಂಗೊಂದು ನಮ್ಮ ಭಾಗದ ಉತ್ತರ ಕರ್ನಾಟಕದ ದೊಡ್ಡ ಪವಾಡ ಪುರುಷ ಅಂತ ಒಂದೊಂದು ಸಿನಿಮಾ ಮಾಡ್ತಾಯಿದ್ವಿ, ಒಂದು ಭಕ್ತರ ರೋಲ್ ಅದ, ಇದು ಮಾಡಬೇಕು. ಇಲ್ಲ ರಾಜ, ನಿಮ್ಗೆ ಒಳ್ಳೇದಾಗಲಿ, ಯಾಕಂದರೆ ನಂಗೆ ಬರೋ ಸ್ಟೇಜ್ ಇಲ್ಲ, ಅವ್ರು ಜರ್ನಿ ಮಾಡುವಂಗೆ ಇದ್ದಿದ್ದಿಲ್ಲ ಏನೋ ಪಾಪ, ದಯವಿಟ್ಟು ಅಂಥೇಳಿ ನಮ್ಮ ಪ್ರೊಡ್ಯೂಸರ್ಗೆ ಹೇಳಿಲ್ಲ. ಅರವಿಂದ್ ಒಳ್ಳೆಯವನು, ಅವ್ನು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾನೆ, ನಿಮ್ಗೆ ಒಳ್ಳೇದಾಗಲಿ ಅಂಥೇಳಿ ಇದು ಮಾಡಿದ್ರು. ಆಮೇಲೆ ನಾನು ಸೀದಾ ಸಾಹೇಬರು ಕ್ಯಾರವಾನ್ದಾಗ ಕೂತಿದ್ರು, ಬಂದರು. ಬಂದು, ಸರ್ ನಮಸ್ತೆ. ಓ ನಮಸ್ತೆ, ಹೇಗಿದ್ದೀರಿ? ಅವ್ರ ಸ್ಟೈಲ್ ಗೊತ್ತಲ್ಲ. ಸರ್ ನಿಮ್ಮ ಆಶೀರ್ವಾದ. ಒಂದು ಇಷ್ಟು ದಿನ, ಇಷ್ಟು 20 ವರ್ಷದಿಂದ ನಿಮ್ಮ ಅಭಿಮಾನಿಯಾಗಿ ನಿಮ್ಮ ಹತ್ರ ಬರ್ತಿದ್ದೆ, ಇವತ್ತೊಂದು ದೊಡ್ಡ ಒಂದು ಪ್ರಾಜೆಕ್ಟ್ ಮಾಡಿ ಈಗ ನಿಮ್ಮ ಆಶೀರ್ವಾದ ಕೊಂಡು. ಆಶೀರ್ವಾದ ಮಾಡೋಕೆ ನಾ ಯಾರು ರಾಜ, ನಾ ಯಾರು ಅಂತ ನಂಗೆ ಗೊತ್ತಿಲ್ಲ ಅಂದ್ರು. ಯಾಕಂದ್ರೆ ಆಧ್ಯಾತ್ಮಿಕ ಅಷ್ಟು ಡೀಪ್ ಹೋಗ್ಬಿಟ್ಟಿದ್ರು. ಅಂದ ತಕ್ಷಣ ಇಲ್ಲ ಸರ್, ಏನು ಪ್ರಾಜೆಕ್ಟು ಅಂದ್ರು. ಸರ್, ಉತ್ತರ ಕರ್ನಾಟಕದವರಲ್ಲಿ ಒಂದು ಪವಾಡ ಪುರುಷ ಇದ್ದಾನೆ, ಬಾಗಲಕೋಟೆ ಲಡ್ಡು ಮುತ್ಯ. ಹಾಂ ಅಂದರು. ಅವ್ರಿಗೆ ಪೂರ ಲಡ್ಡು ಮುತ್ಯ ಬಿಡಿಸಿ ಹೇಳ್ಬೇಕಲ್ಲ ಸರ್, ಮುತ್ಯ ಅಂದ್ರೆ ತಾತ, ಲಡ್ಡು ಅಂದರೆ ಬಟ್ಟೆನ ಗಂಟು ಮಾಡಿ, ಗಂಟು ಅಂದ್ರೆ ಲಡ್ಡು, ಅದು ಮಾಡಿ ಸುತ್ತುವತ್ತಿದ್ದ ಅಂಥವ್ರು ಈ ಅನೇಕ ಪವಾಡಗಳು ಅವರು ಆಗ್ಯಾವ ಸರ್. ಆ ಒಂದು ಸಿನಿಮಾ ಮಾಡುವ ಸೌಭಾಗ್ಯ ನಮ್ಗೆ ಸಿಕ್ಕದೆ, ಅದಕ್ಕೆ ಈ ಥರ ಒಂದು ಮಾಡ್ತಾ ಇದ್ದೀವಿ, ಹಿಂಗೆ ನಿಮ್ಮ ಆಶೀರ್ವಾದ ಬೇಕು. ಅವ್ರು ಕೂತರು. ಸ್ವಾಮಿ ಪಾತ್ರ ಯಾರು ಮಾಡ್ತಾರೆ? ಸ್ವಾಮಿ ಅಂದ್ರೆ ಅವ್ರು ಲಡ್ಡು ಮುತ್ಯ ಅನ್ನಲಿಲ್ಲ. ಯಾರು ಮಾಡ್ತಾರೆ ಸ್ವಾಮಿ ಪಾತ್ರ? ಸರ್ ಅವರು ಆರ್ಟಿಸ್ಟ್ ಅಲ್ಲ, ನಮ್ಮದು ಸರ್ಕಲ್, ನಮ್ಮ ಟೀಮ್ ಸರ್, ಎಲ್ಲ ಫ್ರೆಂಡ್ಸು, ಅವರೇ ಇದನ್ನ ಕಾನ್ಸೆಪ್ಟ್ ಮಾಡಿದ್ದು, ಡೈಲಾಗ್ ಬರೆದದ್ದು, ಸಾರಿ ಕತೆ ಬರೆದದ್ದು, ಡೈಲಾಗ್ ಬರೆದದ್ದು ಮಹೇಶ್ ಮನ್ನಾಪುರ ಅವ್ರ ಕಾನ್ಸೆಪ್ಟ್. ಸೊ ಉಮೇಶ್ ಅಂತಿದ್ದಾರೆ, ಅವ್ರು ಮಾಡ್ತಾರೆ. ಸಲ ಕೂತರು, ನೋಡಿದರು.
ಮೋಸ್ಟ್ಲಿ ಅವ್ರ ಪೂರ್ವಜರದ್ದು ಏನೋ ಪುಣ್ಯ ಇದೆ ರಾಜ, ಆ ಸ್ವಾಮಿನೇ ಅವರಲ್ಲಿ ಆವಾಹನೆ ಆಗ್ತಾನೆ, ಪಿಕ್ಚರ್ ಸಕ್ಸಸ್ ಆಗುತ್ತೆ, ನಿನಗೆ ಒಳ್ಳೆ ಹೆಸರು ಬರುತ್ತೆ ರಾಜ ಅಂತ ನನ್ಗೆಲ್ಲ ತೋರಿಸಿರ್ತಾರೆ. ಭಾಳ ಅದ್ರ ದೊಡ್ಡ ಆಶೀರ್ವಾದ. ಅಂತ ಒಬ್ಬ ಮೇರು ನಟ ಯಾರು ನೋಡಿ ಬೆಳೀತಿದ್ವು, ಯಾರಿಗಾಗಿ ಯಾರನ್ನ ಆರಾಧಿಸಿ ಅಂಥವ್ರ ಆಶೀರ್ವಾದ ಅಂತ ಸುಮ್ಮನೆನ. ಫಸ್ಟ್ ಇದು ಇನ್ನೂ ಶೂಟಿಂಗ್ ಇಲ್ಲ, ಅವ್ರು ಬರೀ ಡಿಸೈನ್ ತೋರಿಸಿದ್ರು. ಅಂದ ತಕ್ಷಣ ಭಾಳ ಇಲ್ಲ ಸಕ್ಸಸ್ ಆಗ್ತದೆ, ನಿಮ್ಗೆ ಒಳ್ಳೆ ಹೆಸರು ಬರ್ತದೆ. ಅಷ್ಟೇ ಖುಷಿ. ಅವ್ರ ಜೊತೆ ಎಲ್ಲ ಫೋಟೋದೆಲ್ಲ ತೆಗಿಸಿ ಶೂಟಿಂಗ್ ಬಾಗಲಕೋಟೆಯಲ್ಲಿ ಶೂಟಿಂಗ್, ಬಾಗಲಕೋಟೆ ಮಾರ್ಕೆಟ್ ಅದು ಎಲ್ಲ. ಅಲ್ಲಿ ಅನೇಕ ಜನ ಸೇರು, ಅಲ್ಲಿ ಮುಹೂರ್ತಕ್ಕೆ ದೊಡ್ಡ ದೊಡ್ಡ ದಿಗ್ಗಜರು ಬಂದಿದ್ರು. ಈಗೇನು ನಿಮ್ಮ ತರುಣ್ ಸುಧೀರ್, ನಂದಕಿಶೋರ್ ಅವ್ರ ತಾಯಿ ಮಾಲತಿ ಸುಧೀರ್ ಅವರು ಕಲಾವಿದರು, ಸುಧೀರ್ ಅವ್ರ ಮಿಸಸ್ಸು ಅವರು ಬಂದಿದ್ರು. ಆ್ಯಂಡ್ ಅಲ್ಲಿ ಲೋಕಲ್ MLA ಅವರು ನಮ್ಮ ಯಾರು ಚರಂತಿ ಮಠ ಸಾಹೇಬರು ಅವ್ರು ಬಂದಿದ್ರು. ಆಮೇಲೆ ನವಲಿ ಹಿರೇಮಠದ ಸಾಹೇಬ್ರು ಇದ್ದಾರೆ, ದೊಡ್ಡ ಕಾಂಟ್ರಾಕ್ಟ್ರು, ಅವರು ಬಂದಿದ್ರು. ಅನೇಕ ಜನ ದಿಗ್ಗಜರೆಲ್ಲ ಬಂದಿದ್ರು. ಅವರು ಲಡ್ಡು ಮತ್ತು ಭಕ್ತ ಮಂಡಳಿ ಅಧ್ಯಕ್ಷರು ಬಂದಿದ್ರು. ಅವ್ರನ್ನೆಲ್ಲ ಕರೆಸಿದ್ವಿ, ಭಾಳ ಜನ. ಆಮೇಲೆ ಫಸ್ಟ್ ಅವ್ರದ್ದೆಲ್ಲ ಓನ್ಲಿ ಲಡ್ಡು ಮುತ್ತೆ ಅಂದಷ್ಟೇ. ಆ ಲಡ್ಡು ಮುತ್ಯಾನ ಗೆಟಪ್ ಆಗುತ್ತು ಮಾರ್ಕೆಟ್ ಸೂಟಿ, ಅದು ಸಂಡೇ ಶೂಟಿಂಗ್, ಸೂಟಿ ಮಾರ್ಕೆಟ್ ಡೇದಲ್ಲಿ ಮಾಡೋಕ್ಕೆ ಕಂಟ್ರೋಲ್ ಆಗೋದಿಲ್ಲ. ಆದರೆ ಮಾರ್ಕೆಟ್ನಾಗ ಏನು ಕೂಡ್ತಿರೋ ಅದ್ರ 10 ಪಟ್ಟು ಜನ ಸೇರಿಬಿಟ್ರು. ಲಡ್ಡು ಮುತ್ಯಾನ ಸಿನಿಮಾ ದೊಡ್ಡ ಎಲ್ಲರಿಗೂ ಖುಷಿ. ಬಾಗಲಕೋಟೆ ಲಡ್ಡು ಅಂತ ಒಂದು ಮಕ್ಕಳಿಂದ ಹಿಡಿದು ಮುದುಕರ ತನಕ ನಮ್ಮ ಲಡ್ಡು ಮುತ್ಯಾನ ಸಿನಿಮಾ ಆಗ್ತದೆ ಅಂತೇಳಿ ಭಾಳಷ್ಟು ಖುಷಿ.
ಅವ್ರು ನೋಡಿ ಬೆಳೆದವ್ರು.
ನೋಡಿ ಬೆಳೆದವರು ಅಂದ ತಕ್ಷಣ ಎಲ್ಲ ಅವನು ಯಾವ ಅಂಗಡಿಯಲ್ಲಿ ಹೋಗಿ ಬೆಲ್ಲ ತಗೋತಿದ್ದ ಅಲ್ಲೇ ತಗೋ, ಅಲ್ಲೇ ಅವ್ರಿಗೆಲ್ಲ ಕಣ್ಣಲ್ಲಿ ನೀರು ಬಂದು ಅವ್ರು ಲಡ್ಡು ಮುತ್ತೆ ಬಂದಂಗೆ ಆಯ್ತತ್ತ ಅವ್ರಿಗೆ ಪಾಪ. ಅಂದ ತಕ್ಷಣ ಎಲ್ಲಿ ಯಾವ ಅಂಗಡಿಯಲ್ಲಿ ಬಾರ್ದಾನ್ ತಗೋತಿದ್ದ, ಯಾವ ಅಂಗಡಿಯಲ್ಲಿ ಕೂಡ್ತಿದ್ದ, ಅಲ್ಲೇ ಎಲ್ಲ ತೊಗೊಂಡ್ಬಿಟ್ವಿ. ಅವತ್ತೇನು ಸೀನ್ ಶೂಟಿಂಗ್ ಬರೀ ಲಡ್ಡು ಮುತ್ತೆ ಅಡ್ಡಾಡೋದು ಎಲ್ಲ ತೊಗೊಂಡ್ವಿ. ಮುತ್ಯ OC number ಏನು ಬರ್ತಿತ್ತು ಇವತ್ತು, ಅವರು ಏನು ಅದು ಕರೇನ ಆಗ್ಬಿಡ್ತು. ಅಲ್ಲೇ ಶುರು ಆಯ್ತು ಪವಾಡಗಳು. ಹೇಳಿದ್ನಲ್ಲ ನಿಮಗೆ, ಅದು ಲಡ್ಡು ಮುತ್ತೆ ಪಾತ್ರದಾರ ಸಿಕ್ಕಿದ ಪವಾಡ, ಆಮೇಲೆ ಟೆಲಿಫಿಲ್ಮ್ ಬಂದು ಸಿನಿಮಾ ಆಗಿದ ಪವಾಡ. ಆಮೇಲೆ ಅವ್ರದ್ದೆಲ್ಲ ಈ ಥರ ಶೂಟಿಂಗ್ ಮಾಡಿದ್ವಿ. ಒಂದು ಸುಮಾರು ಒಂದು 3 ದಿನ ಶೂಟಿಂಗ್ ಮಾಡಿದ್ವಿ. ಶೂಟಿಂಗ್ ಮಾಡಿ ಬ್ರೇಕ್ ಮಾಡಿ ನಂತರ ನೆಕ್ಸ್ಟ್ ಶೂಟಿಂಗ್ ಮತ್ತೆ ಗ್ಯಾಪ್ ಕೊಟ್ಟು ಎಲ್ಲ ಮಾಡಿದ್ವಿ.
ನೀವು ಇಂಟರ್ವ್ಯೂ ಹೇಳಕ್ಕೆ ಏನು ಸರ್, ಸಿನಿಮಾದೊಳಗೆ ಭಾಳ ಪವರ್ ಆಗಿದೆ.
ಹೌದು.
ಆದ್ರೆ ನೀವು ಅದು ಮಳಿ ಬರ್ಸೋದು
ಅದು ದೊಡ್ಡ ಪವರ್ ಹೇಳ್ತೀನಿ, ಆರ್ಡ್ರಾಗೆ ಹೇಳ್ತೀನಿ. ಅಲ್ಲಿ ಒಂದು ಲಿಮಿಟೆಡ್ ಇತ್ತು ಪಾಪ, ಅಲ್ಲಿ ಜನರಲ್ ಇಂಟರ್ವ್ಯೂ ಇತ್ತು. ಇದು ಲಡ್ಡು ಮುತ್ತೆ ಅಂದಷ್ಟೇ ಮಾತಾಡ್ಬೇಕು ಈಗ ನಾ. ನಮ್ಮ ಲಡ್ಡು ಮುತ್ಯ, ಲಡ್ಡು ಮುತ್ಯ ಸಿನಿಮಾ, ಲಡ್ಡು ಮುತ್ಯ ಅಂದ ತಕ್ಷಣ ನಾವು ಒಂದು ಹೇಳಿದ್ನಲ್ಲ, ನಮ್ಮದು ಟೀಮ್, ನಾನು, ಶಿವಶರಣ ಸುಗ್ನಳ್ಳಿ, ಉಮೇಶ್ ಪುರಾಣಿಕ್, ಕೆ ಮಂತೇಶ್, ಇವರೆಲ್ಲ, ಪ್ರಭು ಗಂಜ, ಆಮೇಲೆ ಮಹೇಶ್ ಪನ್ನಾಪುರವರು ಡೈಲಾಗ್ ಅವರು ಸಾಹಿತಿಗಳು, ಪ್ಲಸ್ ಇವರವರು ಪ್ರೈಮರಿ ಸ್ಕೂಲ್ ಹೆಡ್ ಮಾಸ್ಟ್ರು. ಆಮೇಲೆ ಅಮರಪ್ರಿಯ ಅಂತ ಅವರು ದೊಡ್ಡ ಸಂಗೀತ ನಿರ್ದೇಶಕರವರು, ಗುಲ್ಬರ್ಗಾದವರು. ಇವತ್ತು ಅನೇಕ ಕಾರ್ಯಕ್ರಮ ಕೊಡ್ತಾರೆ ಅವ್ರು, 70 ವರ್ಷ ಭಾಳ ಆ್ಯಕ್ಟಿವ್ ಇದ್ದಾರೆ ಅವರು. ಅದಕ್ಕೆ ಸಾಹಿತ್ಯ ಸಂಗೀತ ಎಲ್ಲರದ್ದು ಹೆಂಗಂದ್ರೆ ಒಂಥರದ ಸೇವೆ. ಯಾರು ಕಮರ್ಷಿಯಲ್ ಆಗಿ ಇಲ್ಲಿ ಮಾಡಲೇ ಇಲ್ಲ, ಯೋಚನೆ ಮಾಡಲೇ ಇಲ್ಲ. ಕಮರ್ಷಿಯಲ್ ಆಗಿ ನಮ್ಗೆ ಇಷ್ಟು ಪೇಮೆಂಟು ಅಂತ ಯಾರು, ಎಲ್ಲರೂ ಪ್ರೀತಿಯಿಂದ ಗೌರವದಿಂದ ಅದು ಸಿಕ್ಕದ ಪ್ರಸಾದ ಅಂತ ತಿಳ್ಕೊಂಡು ಎಲ್ಲ ಮಾಡಿದ್ರು. ಆಮೇಲೆ ಏನಾಯಿತು, ಶೂಟಿಂಗ್ ಶುರು ಆಯಿತು. ಶೂಟಿಂಗ್ ಫಸ್ಟ್ ರೇಖಾದಾಸ್ ಅವ್ರು ಕರೆಸಿದ್ರು. ರೇಖಾದಾಸ್ ಅವರು ಕರೆಸಿದ್ವಿ, ಶೂಟಿಂಗ್ ಶುರು ಆಯಿತು. ಒಂದು ಹಳ್ಳಿಗೆ ಹೋಗ್ತೀವಿ, ಅದೇನು ಬೇಡ ಸರ್, ಹಳ್ಳಿಗೆ ಹೋಗ್ತೀವಿ. ಅಲ್ಲಿ ಶೂಟಿಂಗ್ ಒಂದು ಮನೆ ಹೊಗಿ ಕಮಾನು, ಬಡವರ ಮನೆ ಬೇಕಾಯ್ತು. ಬಡವಿ ಪಾತ್ರ ಅವ್ರದ್ದು, ಬಡವಿ ಪಾತ್ರ ಅವೆಲ್ಲ ಹೊಗಿ ಕಮಾನು ಎಲ್ಲ ಇದ್ದದ್ದು, ಎಲ್ಲ ಅಂಥ ಮನೆ ಬೇಕಾಯ್ತು, ಬಡವಿ ಮನೆ ಅಂದ ತಕ್ಷಣ ಹೋದ್ವಿ, ಮಾಡಿದ್ವಿ. ಅರ್ಧ ಆಗಿತ್ತು, ಒಬ್ಬ ಮುದುಕಿ ಬೈಯೋಕೆ ಶುರು ಮಾಡಿಬಿಟ್ಲು, ಏ ಇಲ್ಲಿ ಯಾಕೆ ಮಾಡ್ತೀರಿ ಎಲ್ಲ. ಕೆಲವು ಮಂದಿ ಪಾಲಿಸ್ತಿರ್ತಾರೆ, ಅದಕ್ಕೆ ಇವೆಲ್ಲ ಗದ್ದಲ ಅವ್ರಿಗೆಲ್ಲ ಮುತ್ಯ ಅದು ಏನು ಶೂಟಿಂಗು ಎಲ್ಲ ಲೈಟು ಎಲ್ಲ ಚಪ್ಪಲಿ ಬೂಟ್ ಹಾಕೊಂಡು ಲೈಟ್ಸ್ ಅನ್ನೋದು ಅಡ್ಡಾಡ್ದು ಒಬ್ಬೊರ್ಗೆ ಇರಿಟೇಟ್ ಆಗ್ತಾವೆ. ಇಲ್ಲಮ್ಮ ಹಿಂಗೆ ಇಲ್ಲ ಬ್ಯಾಡ ತೆಗೆದು ಬಿಡು ತೆಗೆದು ಬಿಡು. ನಾ ಅಂದೆ ಇಲ್ಲ ಬರ್ರಿ. ಆಮೇಲೆ ಒಬ್ಬ ಬಂದ ಜೆಂಟ್ಲ್ಮನ್, ಸರ್ ನಮ್ಮ ಮನೆ ನೋಡಿ ಬರ್ರಿ ಅದು ಅಂದ ತಕ್ಷಣ ನೋಡಿದೆ ಡಿಟ್ಟೋ ಇರ್ಬೇಕು ಅದು. ಅದು ಯಾಕಂದ್ರೆ ಅರ್ಧ ಆಗಿಬಿಟ್ಟಿದೆ ಕಂಟಿನ್ಯೂಟಿ, ಮತ್ತೆ ರೀಶೂಟ್ ಮಾಡಬೇಕು. ಹಂಗಿಲ್ಲೇ ಇಲ್ಲ, ಎಲ್ಲ ಸೇಮ್. ಅವ್ರು ಎಲ್ಲಿ ಹೊಗಿ ಕಮಾನು ಎಲ್ಲಿ ಕಾವೆ ಹಚ್ಚಿದ್ರು ಎಲ್ಲ ಸೇಮ್, ಎಲ್ಲ ಅದೇ ಥರ ಇತ್ತು. ಸೊ ಅಲ್ಲಿ ಶೂಟಿಂಗ್ ಮುಗಿಸಿದ್ವಿ. ಮುಗಿಸಿದ ತಕ್ಷಣ ಮಾರನೇ ದಿನ ಇದು IBಯಲ್ಲಿ ಕೂತಿದ್ದೆ. ಒಬ್ಬ ಬಂದ, ಏ ಸರ ಅಲ್ಲಿ ಬಿಟ್ಟದ್ದೇ ಚಲೋ ಆತು ಬಿಡ್ರಿ, ಅಲ್ಲೇನೋ ಒಂದು ಕಾರಣ ಅಲ್ಲಿ ಸರಿ ಇದ್ದಿದ್ದಿಲ್ಲ, ನೀವು ಅಲ್ಲಿ ಮಾಡಿದ್ರಿ, ಅದು ಮುತ್ಯಾನ ಇದು ಮಾಡಿ ಬಿಡ್ರಿ, ಅದು ಸರಿ ಇಲ್ಲ ಮೀನ್ಸ್ ಅಲ್ಲಿ ಮಾಡಲಿಲ್ಲದ ಒಳ್ಳೇದಾಯ್ತು ಅನ್ನೋ ಕಾನ್ಸೆಪ್ಟ್ಲೇ ಅವ ಹೇಳ್ದ. ಆಯಿತು, ಅಲ್ಲಿಂದ ಹೋಗ್ತಾ ಹೋಗ್ತಾ ಶೆಡ್ಯೂಲ್ ವೈಸ್ ಬ್ರೇಕ್ ಮಾಡ್ಬೇಕಲ್ಲ, ಅನೇಕ ಶೆಡ್ಯೂಲ್ಗಳನ್ನ ಮಾಡಿದಾಗ ಮೇನ್ ಪವಾಡ ಅಂದ್ರೆ ಈ ಒಂದು 40 ವಾಡ, ನಿಮ್ಗೆ ಗೊತ್ತಿರ್ಬೋದು, ಮುದ್ದೇಬಿಹಾಳ 40 ವಾಡ, ಇಂಡಿ ತಾಲೂಕು. ಅಲ್ಲೆಲ್ಲ ಲಡ್ಡು ಮುತ್ಯ ಓಡಾಡಿದಂಥ ಏರಿಯಾ ಅದು, ಹೌದಲ್ರಿ. ಆ ಲಡ್ಡು ಮುತ್ಯ ಓಡಾಡ 40 ವಾರದಲ್ಲಿ ಶೂಟಿಂಗ್. ಅಲ್ಲಿ ಶೂಟಿಂಗ್ ಮಾಡುವಾಗ ಮ್ಯಾಕ್ಸಿಮಮ್ ಅಲ್ಲೇ ಶೂಟಿಂಗ್ ಮಾಡಿದ್ವಿ, ಅಲ್ಲೆಲ್ಲ ಸಹಕಾರ ಕೊಟ್ಟರು ಜನ. ಅಲ್ಲಿಂದ ಏನು ಮಾಡ್ಬೇಕಾಯ್ತು ನಾವು, ಒಂದು ಅವರು ದೇಹ ಇಡು ಸೀನು, ಅವರು ಮಾರ್ಕೆಟ್ನಾಗ ಅಡ್ಡಾಡೋ ಸೀನು, ಒಂದು ಹೋಟೆಲ್ನಲ್ಲಿ ಒಂದು ಸೀನ್ ಬರುತ್ತೆ. ಆಮೇಲೆ ಇದಕ್ಕೆ ಇನ್ನೊಂದು ಟೀಮ್ನಾಗ ಇನ್ನೊಬ್ಬರು ಸೇರ್ಪಡೆ ಅಂದರೆ AR Ravindra ಅಂತ, ಇವತ್ತು ಅವರು ಡೈರೆಕ್ಟರ್, ಅವರು ಸಹ ನಿರ್ದೇಶಕರು, ಅವರು ಒಳ್ಳೆಯ ಕೆಲಸ ಮಾಡಿದರು ಇದಕ್ಕೆಲ್ಲ. ಲಡ್ಡು ಮುತ್ಯ ಅವರು ಒಂದು ಪಾತ್ರ ಮಾಡಿದರು. ನಾವು ಎಲ್ಲ ಆರ್ಟಿಸ್ಟ್ ಎಲ್ಲರಿಗೂ ಲಡ್ಡು ಮುತ್ಯದಲ್ಲಿ ಮಾಡಬೇಕು, ನಾನಂತೂ ಕಲಾವಿದ ಕಲಾವಿದ, ಲಡ್ಡು ಮುತ್ಯದಲ್ಲಿ ಮಾಡಬೇಕು. ನಮ್ಮ ಪ್ರೊಡ್ಯೂಸರ್ ಮಾಡಿದ್ರು, ಎಲ್ಲರೂ ಪಾತ್ರ ಮಾಡಿದ್ರು. ಆಮೇಲೆ ಅವ್ರದ್ದು ಅದೇನಂದರೆ ನಿಮ್ಮ ಕಲಾದಿಗೆ ರೋಡಿಗೆ ಒಂದು ಲಡ್ಡು ಮುತ್ಯ ಖಾನಾವಳಿ ಅಂತದೆ.
ಆ ಒಂದು ಖಾನಾವಳಿ ಅವರ ಆಶೀರ್ವಾದದಿಂದ ಆಯ್ತಂತ ಕೇಳಪಟ್ಟು ಅದನ್ನು ಒಂದು ಮಾಡ್ಬೇಕು ನಾವು ಪಿಕ್ಚರ್ಸನ್ ಬೇರೆ ಥರ ಮಾಡ್ಬೇಕು. ಒಂದು ಹೋಟೆಲ್ನಲ್ಲಿ ಒಬ್ಬನಿಗೆ ನೀ ಸ್ವಂತ ಹೋಟೆಲ್ ಮಾಡಿ ನೀ ಉದ್ಧಾರ ಆಗ್ತಿ ಅಂತ ಲಡ್ಡು ಮುತ್ಯ ಆಶೀರ್ವಾದ ಮಾಡೋ ಸೀನ್. ಆ ಪಾತ್ರವನ್ನ AR Ravindra ನಮ್ಮ ಸಹ ನಿರ್ದೇಶಕರು ಅವರೇ ಮಾಡಿದ್ರು. ಆ ಒಂದು ಶೂಟಿಂಗ್ ಮಾಡ್ಬೇಕಂತ ಒಂದು ಹೋಟೆಲ್ ಕೇಳಿದ್ವಿ ನಾವು. ಇಲ್ರಿ ಹಿಂಗೆ ಮಾಡ್ತೀವಿ. ಪಾಪ ಶೂಟಿಂಗ್ ಅಂದ ತಕ್ಷಣ ಅವ್ರಿಗೆ ಗೊತ್ತಿರಂಗಿಲ್ಲ, ಏನೋ ಫೋಟೋ ತಕ್ಕೊಂಡು ಹೋಗ್ಬೋದು ಅಂತ ಅವ್ರ ಕಲ್ಪನೆ ಇರ್ತದೆ. ಶೂಟಿಂಗ್ ಅಂತ ಪಾಪ ಆಯ್ತು ರೀ ಮಾಡ್ರಿ ಅಂದ್ರು. ಮುತ್ಯಾನ ಪಿಕ್ಚರ್ನಾಗ ನಮ್ದು ಹೋಟೆಲ್ ಬರ್ತೀವಿ ಖುಷಿ ಅಂತ ಪಾಪ ಕೊಟ್ಟರು. ಸುಮಾರು 9 ಗಂಟೆಗೆ ಹೋದವ್ರು 2:15ಕ್ಕೆ ಮುಗೀತು ಶೂಟಿಂಗ್. ಪಾಪ ಮಾಡಿದ ಐಟಮ್ ಹಂಗದಾವ. ಅವತ್ತು ಮಾರ್ಕೆಟ್ ಡೇ, ಯಾರು ಗಿರಾಕಿಲ್ಲ, ಬರ್ತೇವ್ರಿ ಏನು ಬರ್ತೀರಿ ರೊಕ್ಕ ಕೊಟ್ಟವ್ರಿ ಅಂದ್ರು ಪಾಪ. ಮಾಡಿದ ಪಾಪ ಅವ್ರದ್ದು ತಪ್ಪಲ್ಲ, ಮಾಡಿದ ಐಟಮ್ ಹಂಗೆ ಇದ್ವು. ಇಲ್ಲ ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ತೀನಿ, ನಮ್ಮ ಪ್ರೊಡ್ಯೂಸರ್ ಎಲ್ಲಿದ್ರಿ ನೀವು, ನಾವು ಎಬ್ಬಿ ಒಳಗೆ ಇಳ್ಕೊಂಡೇವ್ರಿ ಕೊಡ್ತೇವ್ರಿ ನೋಡ್ರಿ, ಮಾಡಿದ ಐಟಮ್ ಅದಾವು ಗಿರಾಕಿ ಬಂದಿಲ್ಲ. ಏ ಬಿಡ್ರಿ ನಾವೇನೋ ಒಂದು ಅರ್ಧ ತಾಸು ತಪ್ಪಿಲ್ಲ, ಅರ್ಧ ತಾಸ್ನಾಗ ಮುಗಿಸ್ಕೊಂಡು ಹೋಗ್ತೀರಂತ ಮಾಡಿದ್ವಿ.
ಅವ್ರದ್ರಾಗೂ ತಪ್ಪಿಲ್ಲ.
ಆಯ್ತು ನೈಟು ಅವ್ರ ಮಗ ಬಂದ್ರು, ಬೈಕ್ ಮೇಲೆ ಬಂದರು. ನಾ ರೊಕ್ಕ ಪ್ರೊಡ್ಯೂಸರ್ಗೆ ಅಂದೆ, ಒಂದು 3,000 ರೆಡಿ ಇಟ್ಕೋರಿ ಅಂತೆ. ಅಂದ ತಕ್ಷಣ ಬಂದು ಕೈ ಮುಗ್ದ, ಸರ ನೀವು ಎಷ್ಟು ಜನ ಅದಿರಿ ಗೊತ್ತಿಲ್ಲ, ನಾಳೆ ನಮ್ಮ ಅಂಗಡಿಗೆ ನಾಷ್ಟಾಕ್ ಬರ್ಬೇಕಂತ್ರಿ, ನಾವು ಅಪ್ಪಾರು ಹೇಳ್ಯಾರ, ನೀವು ಬಂದು ಹೋದ ಮ್ಯಾಗ ಮುತ್ಯಾನ ಒಂದು ಪಾದಾರ್ಪಣೆ ಆದ್ಮ್ಯಾಗ ಮಾಡಿದ ಐಟಮ್ 5 ಸಲ ಮಾಡೇವ್ರಿ, 2 ವರ್ಷದಾಗ ಎಷ್ಟು ಲಾಭ ಆಗಿಲ್ರಿ ನಮ್ಗೆ. ಇದೇನು ಅತಿಶಯೋಕ್ತಿ ಅಲ್ಲ.
ಒಂದ್ ದಿನಕ್ಕ
ಹಾಂ, ಅಷ್ಟು ಲಾಭ ಆಗ್ಬಿಟ್ಟೈತಿ ಅಂದ ತಕ್ಷಣ ನನಗೆ ನಾವು ಫಿಕ್ಸ್. ಯಾಕಂದ್ರೆ ಮುತ್ಯಾನ ಪವಾಡ ಅನೇಕ ಆಗತ್ತಿದ್ವು, ಇದು ನಮ್ಗೆ ಆಶ್ಚರ್ಯ ಅನಿಸೋಂಗಿಲ್ಲ, ಆಗತ್ತಾವ. ಯಾವುದೇ ಒಂದು ಪವಾಡ ಪುರುಷಂದು ಪವಾಡ ಆಗ್ತಾವ, ನಮ್ಮದಂತೂ ಹೆಚ್ಚಿನ ಪವಾಡಗಳು ಹಂಗಾಗ್ಬಿಡ್ತು.
ನಿಮ್ಗೆ ಸಾಮಾನ್ಯ ಆಗ್ಬಿಡ್ತು.
ಅಂಬಿಗನು ಬಂದ ನಂಬಿಗನು ಬಂದ ಬಂದ ತಾ ದಿವ್ಯಗಳಿಗೆ.